ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಜಲಕೃಷಿ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆ ಹಾಗೂ ಬಳಕೆಯ ಮಹತ್ವ ಕುರಿತು ಡಾಕ್ಟರ್ ಶ್ರೀಧರ್ ಜೆಎನ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಮಣ್ಣಿಲ್ಲದೆ ಬೇಸಾಯ ಮಾಡಿ ಹೈನುಗಾರಿಕೆಯನ್ನು ಮಾಡುವವರು ಮೇವಿನ ಉತ್ಪಾದನೆಯನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದು, ಅಂದರೆ ಜಲಕೃಷಿಯನ್ನು ಅಳವಡಿಸಿಕೊಂಡು ಮೇವಿನ ಉತ್ಪಾದನೆಯನ್ನು ಮಾಡಿ ಹೈನುಗಾರಿಕೆಯನ್ನು ಮಾಡೋದ್ರಿಂದ ಏನು ಲಾಭ ಇದೆ ಅಂತಕ್ಕಂಥದ್ದು. ಇತ್ತೀಚೆಗೆ ನಾವೆಲ್ಲ ಕೇಳ್ತಿದ್ದು ಹೈಡ್ರೋಫೋನಿಕ್ಸ್ ಅಂತೇಳಿ.
ಹೈಡ್ರೋಫೋನಿಕ್ಸ್ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆ ಅಂತಕ್ಕಂಥ ವಿಚಾರ ಇತ್ತೀಚೆಗೆ ಬಹಳಷ್ಟು ಪ್ರಸ್ತುತತೆಯನ್ನು ಪಡಿತಾ ಇದೆ. ಸಾಕಷ್ಟು ಜನ ರೈತರು ಅಲ್ಲಲ್ಲೇ ಪದ್ಧತಿಯನ್ನು ಅಳವಡಿಸಿಕೊಂಡು ಜಲಕೃಷಿಯಲ್ಲಿ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆಯನ್ನು ಮಾಡ್ತಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಏನಿದು ಜಲಕೃಷಿ ಪದ್ಧತಿ, ಮೇವಿನ ಉತ್ಪಾದನೆಯಲ್ಲಿ ಯಾವ ರೀತಿ ಮಹತ್ವವನ್ನು ಪಡಿತಾ ಇದೆ, ಈ ಒಂದು ಜಲಕೃಷಿ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆಯನ್ನು ಯಾವ್ಯಾವ ಒಂದು ಬೆಳೆಗಳಲ್ಲಿ ಮಾಡಬಹುದು, ಹೇಗೆ ಮಾಡಬಹುದು, ಇದರ ಮಹತ್ವ, ಲಾಭದಾಯಕತೆ, ಯಾಕೆ ಮಾಡಬೇಕು ಅಂತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಯನ್ನು ವಿಶೇಷವಾಗಿ ನಮ್ಮ ಹೈನುಗಾರಿಕೆಯನ್ನು ಮಾಡ್ತಕ್ಕಂಥ ರೈತರಿಗೆ ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಹೈನುಗಾರಿಕೆ ತಜ್ಞರಾದಂಥ ಡಾಕ್ಟರ್ ಶ್ರೀಧರ್ ಜಯನ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಶ್ರೀಧರ್ ಅವರೇ.
ಹಾಂ, ನಮಸ್ಕಾರ ಎಲ್ಲ ಆಕಾಶವಾಣಿ ಕೇಳುಗರಿಗೆ ನಮಸ್ಕಾರಗಳು.
ಹೇಳಿ ಸರ್, ಮೊದಲನೇದಾಗಿ ಈ ಜಲಕೃಷಿ ಅಥವಾ ಹೈಡ್ರೋಫೋನಿಕ್ಸ್ ಪದ್ಧತಿಯಲ್ಲಿ ಮೇವು ಉತ್ಪಾದನೆ ಅಂತಕ್ಕಂಥದ್ದು ಇತ್ತೀಚೆಗೆ ಬಹಳಷ್ಟು ನಾವು ಕೇಳ್ತಾ ಇದ್ದೀವಿ.
ಹೌದು,
ಏನಿದು, ಯಾವಾಗಿಂದ ಪ್ರಾರಂಭ ಆಗಿದೆ ಈ ಪದ್ಧತಿ?
ಜಲಕೃಷಿ ಘಟಕ ಇದೊಂದು ಗ್ರೀಕ್ ವರ್ಡ್, ಇದು ಹೈಡ್ರೋಫೋನಿಕ್ಸ್ ಅಂತ ನಾವೇನು ಹೇಳ್ತೀವಿ, ಇದೊಂದು ಗ್ರೀಕ್ ವರ್ಡ್.
ಹ್ಮ್
ಸೊ ಈ Greek word hydro means water, phonics means working, ಅಂದರೆ ಜಲಕೃಷಿಯಲ್ಲಿ ಮೇವಿನ ಒಂದು ಬೆಳೆ ಬೆಳೀತಕ್ಕಂಥ ಪದ್ಧತಿ ಅಂತ ಹೇಳಿ ಹೇಳ್ಬೋದು.
ಹೌದು, ವರ್ಕಿಂಗ್. ಹೌದೌದು. ಹ್ಮ್
ಸೊ ಇದು ಸಾವಿರದ ಒಂಬೈನೂರ ಮೂವತ್ತರಲ್ಲೇ ಇದು ಜನಪ್ರಿಯತೆ ಪಡೀತು, ಮೂವತ್ತರಲ್ಲಿ ಮೂವತ್ತರಲ್ಲಿ ಯುರೋಪಿಯನ್ ಕಂಟ್ರೀಸಲ್ಲಿ.
ಸಾವಿರದ ಒಂಬೈನೂರ ಮೂವತ್ತು. ಹ್ಮ್ ಹ್ಮ್ ಹ್ಮ್
ಬಟ್ ಭಾರತದಲ್ಲಿ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಇದನ್ನು ಫಸ್ಟ್ ಟೈಮ್ ಭಾರತದಲ್ಲಿ ಇದನ್ನು ಪರಿಚಯ ಮಾಡಿದರು ಜಾನ್ ಹುಡ್ ಅಂತ ಹೇಳಿ.
ಹ್ಮ್
ಸೊ ಅದಾದ ನಂತರ ಇದನ್ನು ಹೆಚ್ಚು ಜನಗಳಿಗೆ ಇದು ತಲುಪಿದ್ದು, ಜನಪ್ರಿಯತೆಯನ್ನು ಪಡೆದಿದ್ದು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರಲ್ಲಿ ಅಲ್ಲಿಯವರೆಗೂ ಈ ಒಂದು ಟೆಕ್ನಾಲಜಿ ಜಾಸ್ತಿ ಬಳಕೆಯಲ್ಲಿರಲಿಲ್ಲ, ಮೌನವಾಗಿತ್ತು.
ಹ್ಮ್ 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 ಹತ್ತರಲ್ಲಿ ಮೌನವಾಗಿತ್ತು ತಂತ್ರಜ್ಞಾನದ. ಹ್ಮ್
ಸೊ ಇದು ಜನಪ್ರಿಯತೆ ಪಡೆದಿದ್ದೇ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರ ಒಂದು ಅವಧಿಯಲ್ಲಿ ಅಂತಂದೇಳಿ ಹೇಳ್ಬೋದು.
ಹ್ಮ್
ಕಾರಣಗಳಿಷ್ಟೇ, ಬದಲಾಗಿರ್ತಕ್ಕಂಥ ಹವಾಮಾನ, ಅತಿ ಹೆಚ್ಚು ಉಷ್ಣಾಂಶನ ನಾವು ನೋಡ್ತಾ ಇದ್ದೀವಿ.
ಹವಾಮಾನ, ಹೌದು.
ಸೊ ಇಂಥ ಹೆಚ್ಚು ಉಷ್ಣಾಂಶ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಮತ್ತು ಭೂಮಿಯ ಒಂದು ಲಭ್ಯತೆ ಕಡಿಮೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ ಯಾರು ಈ ಭೂಮಿ ಇರ್ತಕ್ಕಂಥ ರೈತರು ಇರ್ತಾರೆ ಅಂಥವ್ರು ಜಾನುವಾರುಗಳನ್ನು ಸಾಕಿದರೆ ಅಂಥ ಸಂದರ್ಭದಲ್ಲಿ ಹಸಿರು ಮೇವನ್ನು ಬೆಳಿಲಿಕ್ಕೆ ಇದೊಂದು ಪರ್ಯಾಯ ಪದ್ಧತಿ ಅಂತಂದೇಳಿ ಹೇಳ್ಬೋದು.
ಹ್ಮ್
ಈ ಜಲಕೃಷಿ ಘಟಕ ರೈತರಿಗೆ ವರದಾನ ಅಂತಂದೇ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ.
ಹ್ಮ್
ಯಾಕಂದರೆ ಈಗ ನಾವು ಸಾಗುವಳಿ ಭೂಮಿಯಲ್ಲಿ ನಾವು ಮೆಕ್ಕೆಜೋಳ ಆಗೋದು ಆಗಿರ್ಬೋದು ಅಥವಾ ರಾಗಿ ಆಗಿರ್ಬೋದು, ಸಜ್ಜೆ ಅಥವಾ ಹುರುಳಿ ಇಂಥವುಗಳನ್ನೆಲ್ಲ ನಾವು ಬೆಳಿಬೋದು. ಆದರೆ ಸಾಮಾನ್ಯವಾಗಿ ಸಾಗುವಳಿ ಪದ್ಧತಿಯಲ್ಲಿ ನಾವು ಟ್ರೆಡಿಷನಲ್ ಮೆಥಡ್ ಏನಂತ ಹೇಳ್ತೀವಿ, ಅದರಲ್ಲಿ ನಾವು ಬೆಳಿಬೇಕಾದ್ರೆ ಅತ್ಯಂತ ಹೆಚ್ಚು ನೀರು ಬೇಕಾಗುತ್ತೆ.
ಹೌದು, ನೀರು ಬೇಕು, ಭೂಮಿ ಸಿದ್ಧತೆ ಮಾಡಬೇಕು, ಮತ್ತೆ ಬಿತ್ತನೆ ಮಾಡಬೇಕು, ಗೊಬ್ಬರ ಹಾಕಬೇಕು, ಎಲ್ಲ ಬೇಕಾಗ್ತದ್ರಲ್ಲಿ.
ಆಮೇಲೆ ಅದಕ್ಕೆ ಕ್ರಿಮಿ ಭೂ ಸಿದ್ಧತೆ ಮಾಡಬೇಕು, ಬಿತ್ತನೆ ಮಾಡಬೇಕು, ಮತ್ತು ನಾವು ಕಳೆ ತೆಗಿಬೇಕಾಗತ್ತೆ, ಕಳೆನಾಶಕಗಳನ್ನು ಹೊಡಿಬೇಕಾಗತ್ತೆ, ಕೀಟಗಳು ಬರ್ತದೆ, ರೋಗಗಳು ಬರ್ತದೆ.
ಹೌದೌದು, ಕಳೆಗಳು ಬರ್ತವೆ, ಕೀಟಗಳು ಬರ್ತವೆ.
ಸೊ ಈ ಎಲ್ಲವುಗಳನ್ನು ತಡೆದು ಅತ್ಯುತ್ತಮ ಅತ್ಯುತ್ತಮವಾದಂಥ ಮೇವನ್ನು ಬೆಳೆಯೋದಕ್ಕೆ ಇದೊಂದು ಒಳ್ಳೆಯ ಪದ್ಧತಿ ಅಂತ ಹೇಳಿ ಹೇಳ್ಬೋದು. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚು ಜನಪ್ರಿಯತೆಯನ್ನು ಪಡಿತಾ ಇದೆ.
ಹ್ಮ್ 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 ಹೇಗೆ ನಮ್ಮ ಹೈನುಗಾರಿಕೆಯನ್ನು ಮಾಡ್ತಕ್ಕಂಥ ಜನರು ನಮ್ಮ ಕರ್ನಾಟಕದಲ್ಲಿರ್ಬೋದು, ರಾಯಚೂರು ಜಿಲ್ಲೆಯಲ್ಲಿ ಈ ಹೈಡ್ರೋಫೋನಿಕ್ಸ್ ಪದ್ಧತಿಯಲ್ಲಿ ಮೇವು ಉತ್ಪಾದನೆಯನ್ನು ಮಾಡ್ತಾ ಇದ್ದಾರಾ?
ಹ್ಞೂ ಹ್ಞೂ ಹೌದು ಹೌದು, ಸಾಕಷ್ಟು ಜನ, ಸಾಕಷ್ಟು ರೈತರು ಈಗ ರಾಯಚೂರು ಜ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ನಾವಿಲ್ಲೇ ಮಾನ್ವಿಯಲ್ಲಿ ಕೆಲವು ರೈತರು ಮಾಡ್ತಾ ಇದ್ದಾರೆ, ಲಿಂಗ್ಸೂರಲ್ಲಿ ಕೆಲವು ರೈತರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಹೋ.
ಸೊ ಮತ್ತು ಈವನ್ ರಾಯಚೂರು ತಾಲೂಕಲ್ಲೂ ಸಹ ಸಾಕಷ್ಟು ರೈತರು ಇವತ್ತಿನ ದಿನ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರು ತಮ್ಮದೇ ಆದಂಥ ಒಂದು ಓನ್ ಸಿಸ್ಟಮ್ ಯೂಸ್ ಮಾಡಿಕೊಂಡು ಅವರು ಇದನ್ನು ಬೆಳೀತಾ ಇದ್ದಾರೆ ಜಲಕೃಷಿ ಘಟಕದಿಂದ.
ಹ್ಞೂ ಹ್ಞೂ ಹೇಗೆ ಇದು ಹೇಳಿ ಸ್ವಲ್ಪ, ಜಲಕೃಷಿ ಘಟಕವನ್ನು ಹೇಗೆ ಸಿದ್ಧತೆ ಮಾಡಬೇಕಾಗತ್ತೆ, ಜೊತೆಗೆ ಯಾವ ಬೆಳೆಗಳನ್ನು ಆಯ್ಕೆ ಮಾಡ್ಕೋಬೇಕಿಲ್ಲ?
ಹ್ಞೂ ಹ್ಞೂ ಹ್ಞೂ
ಮೇವು ಅಂದರೆ ಮೇವಿನ ಬೆಳೆಗಳು ಸಾಕಷ್ಟು ಬರ್ತವೆ, ಮೆಕ್ಕೆಜೋಳ ಬರ್ತದೆ, ಜೋಳ ಬರ್ತದೆ, ಅಲಸಂದಿ ಬರ್ತದೆ, ದ್ವಿದಳ ಧಾನ್ಯದ ಬೆಳೆಗಳು ಬರ್ತವೆ, ಸಾಕಷ್ಟು ಮೇವಿನ ಬೆಳೆಗಳು.
ಹೌದು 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 ಹೌದು
ಯಾವ ಬೆಳೆ ಭಾಳಷ್ಟು ಸೂಕ್ತವಾಗಿರುತ್ತೆ ಇದಕ್ಕೆ, ಮತ್ತು ಜೊತೆಗೆ ಯಾವ ರೀತಿ ಜಲಕೃಷಿ ಘಟಕವನ್ನು ಇಲ್ಲಿ ಸ್ಥಾಪನೆ ಮಾಡ್ಕೋಬೇಕಾಗತ್ತೆ?
ಹ್ಞೂ ಹ್ಞೂ ಹಾಂ ಜಲಕೃಷಿ ಘಟಕಕ್ಕೆ ಯೋಗ್ಯವಾದಂಥ ಮೇವಿನ ಬೆಳೆಗಳು ಅಂತಂದರೆ ಅದು ಏಕದಳ ಧಾನ್ಯದ ಬೆಳೆಗಳು. ಸೊ ಏಕದಳ ಧಾನ್ಯದ ಬೆಳೆಗಳು ಮೆಕ್ಕೆಜೋಳ ಆಗಿರ್ಬೋದು, ರಾಗಿ ಇರ್ಬೋದು, ನವಣೆ ಇರ್ಬೋದು, ಸಜ್ಜೆ ಇರ್ಬೋದು, ಮತ್ತು ನಿಮಗೆ ದ್ವಿದಳ ಧಾನ್ಯಗಳ ಬೆಳೆಗಳಾದಂಥ ಹುರುಳಿ ಬರುತ್ತೆ.
ಏಕದಳ ಧಾನ್ಯ, ಹ್ಞೂ, ಸಜ್ಜೆ, ಹ್ಞೂ ಹ್ಞೂ
ಮತ್ತು ನಂತರ ಇದರಲ್ಲಿ ನೀವು ಗೋಧಿ ಮತ್ತು ಬಾರ್ಲಿ, ನಂತರ ನವಣೆ ಅಕ್ಕಿ, ಸಾಮೆ ಅಕ್ಕಿ, ಊದ್ಲ, ಆರ್ಕ, ಇಂಥ ಅಕ್ಕಿಗಳನ್ನೆಲ್ಲವನ್ನು ನಾವು ಸಹ ಇದರಲ್ಲಿ ನಾವು ಮಾಡ್ಬೋದು.
ಹ್ಞೂ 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 ಹ್ಞೂ
ನವಣೆ ಅಕ್ಕಿಯನ್ನು ಹೆಚ್ಚು ಬಳಸಿದ್ದಾರೆ ಇದರಲ್ಲಿ, ನವಣೆ ಅಕ್ಕಿ ಹೆಚ್ಚು ಬಳಸಿದ್ದಾರೆ ಇದರಲ್ಲಿ ಜಲಕೃಷಿ ಘಟಕ.
ನವಣಕ್ಕಿಯನ್ನು, ಹಾಂ, ನವಣಕ್ಕಿ ನವಣಕ್ಕಿ ಅಂದ್ರೆ ನವಣೆ ಬೆಳೆದು ಅದು ಜಾಸ್ತಿ ಮನುಷ್ಯರು ತಿನ್ನೋದಿಲ್ಲ, ಅದಕ್ಕೆ ದನಕರ ಹಾಕೋಣ ಬೆಳೆದು ಅಂತ.
ಹಾಂ, ದನಕರ ಹಾಕೋಣ ಅಂತಂದೇಳಿ ಇವತ್ತಿನ ದಿನ ನವಣೆ ಅಕ್ಕಿನ ಹೆಚ್ಚು ರೈತರು ಇದರ ಜಲಕೃಷಿ ಘಟಕದ ಮುಖಾಂತರ ಬೆಳೆದು ದನಗಳಿಗೆ ಹಾಕ್ತಾ ಇದ್ದಾರೆ.
ಹ್ಞೂ
ಸೊ ಇದು ಈ ಬೆಳೆಯಲ್ಲಿ ಇವು ಎಲ್ಲ ಯೋಗ್ಯವಾದಂಥ ಬೆಳೆಗಳಂತಂದೇಳಿ ಹೇಳ್ಬೋದು.
ಏಕದಳ ಅಂದಾಗ ಜೋಳ, ಸಜ್ಜೆ, ನವಣೆ, ರಾಗಿ, ಬಾರ್ಲಿ, ಜೊತೆಗೆ ಮೆಕ್ಕೆಜೋಳನೂ ಬರುತ್ತೆ.
ಮೆಕ್ಕೆಜೋಳನೂ ಬರುತ್ತೆ, ಮೆಕ್ಕೆಜೋಳನೂ ಬರುತ್ತೆ.
ಮೆಕ್ಕೆಜೋಳ, ಹ್ಞೂ,
ಬಿಳಿ ಮೆಕ್ಕೆಜೋಳ ಮತ್ತು ಅದರ ಜೊತೆಗೆ ನಾವು ನಾವು ಸಾಮಾನ್ಯವಾಗಿ ಬಳಸ್ತಕ್ಕಂಥ ಕೆಂಪು ಮೆಕ್ಕೆಜೋಳ, ಕೆಂಪು ಮೆಕ್ಕೆಜೋಳ ಎರಡೂ ಸಹ ನಾವು ಇದರಲ್ಲಿ ಬಳಸ್ಬೋದು.
ಕೆಂಪು ಜ ಮೆಕ್ಕೆಜೋಳ. ಈಗ ರೈತರು ನಾನು ಕೇಳಿರೋದು ಮೆಕ್ಕೆಜೋಳದಲ್ಲೇ ಆಯ್ಕೆ ಮಾಡ್ಕೊಂಡು ಭಾಳ ಜನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮೇವು ಉತ್ಪಾದನೆ.
ಹ್ಞೂ ಹೌದು ಹೌದು. ಸೊ ನಾವೀಗ ಹೇಳ್ತೀವಿ, ಪ್ರತಿ ಒಂದು ವರ್ಷದಲ್ಲಿ ಅಟ್ಲೀಸ್ಟ್ ಒಂದು ಸರಿ ಆದರೂ ದನಗಳಿಗೆ ನಾವು ಮೆಕ್ಕೆಜೋಳದ ಮೇವನ್ನು ಕೊಟ್ಟರೆ ಅವು ಭಾಳ ಆರೋಗ್ಯವಂತವಾಗಿರ್ತವೆ ಅಂತಂದೇಳಿ ಹಿಂದಿನಿಂದ ಅನಾದಿ ಕಾಲದಿಂದ ನಮ್ಮ ಪೂರ್ವಜರು ಹೇಳ್ತಾ ಬಂದಿದ್ದಾರೆ.
ಹ್ಞೂ ಹೌದು.
ಸೊ ಅದಕ್ಕೋಸ್ಕರನೇ ನಾವು ಮೆಕ್ಕೆಜೋಳವನ್ನು ಕಿಂಗ್ ಆಫ್ ಫಾಡರ್ಸ್, ಮೇವಿನ ರಾಜ ಅಂತೇಳಿ ಕರಿತೀವಿ.
ಹ್ಞೂ ಮೇವಿನ ರಾಜ
ಸೊ ಹಾಗಾಗಿ ಮೆಕ್ಕೆಜೋಳ ಅತ್ಯಂತ ಸೂಕ್ತವಾದ ಬೆಳೆ ಅಂತ ಹೇಳ್ಬೋದು ಜಲಕೃಷಿ ಘಟಕಕ್ಕೆ.
ಜಲಕೃಷಿ ಘಟಕಕ್ಕೆ.
ಹೌದು, ಇದು ಇಳುವರಿ ಜಾಸ್ತಿ ಇರುತ್ತೆ, ಆಮೇಲೆ ಇದ್ರ ತಕ್ಕ ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಜಾಸ್ತಿ, ಇದರಲ್ಲಿರ್ತಕ್ಕಂಥ ಖನಿಜಗಳು, ಲವಣಗಳು, ಜೀವಸತ್ವಗಳು, ಮತ್ತು ಇದರಲ್ಲಿರ್ತಕ್ಕಂಥ ಶಕ್ತಿ, ಸೊ ಇವೆಲ್ಲವೂ ಸಹ ವೃದ್ಧಿಯಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಳ್ಳೆಯ ರುಚಿಯನ್ನು ಸಹ ಕೊಡುತ್ತೆ ಮತ್ತು ಪ್ರಾಣಿಗಳ ಒಂದು ಸಂತಾನೋತ್ಪತ್ತಿ ಕ್ರಿಯೆ ಆಗಿರ್ಬೋದು ಅಥವಾ ಅವುಗಳ ಬೆಳವಣಿಗೆ ಆಗಿರ್ಬೋದು, ಹಾಲಿನ ಇಳುವರಿ ಆಗಿರ್ಬೋದು, ಎಲ್ಲವೂ ಸಹ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಮೆಕ್ಕೆಜೋಳವನ್ನು ಹೆಚ್ಚು ಜನ ರೈತರು ಜಲಕೃಷಿ ಘಟಕಕ್ಕೆ ಬಳಸ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ.
ಆಯ್ಕೆ ಮಾಡ್ಕೋಬೇಕು, ಬಳಸ್ತಾ ಇದ್ದಾರೆ.
ಹೌದು.
ಹೇಗೆ ಹೇಗೆ ಜಲಕೃಷಿ ಘಟಕ ಅಂದರೆ ಇದು ಹೇಗೆ ಅನ್ನೋದು, ಬೆಳೆಯೋದು ಹೇಗೆ, ಇದನ್ನು ಹೇಗೆ ಬೆಳಿಬೇಕು, ಜೊತೆಗೆ ಯಾವ ರೀತಿ ಪದ್ಧತಿ ಇದೆ ಜಲಕೃಷಿ ಘಟಕದಲ್ಲಿ?
ಹ್ಞೂ ಹ್ಞೂ ಹಾಂ ಜಲಕೃಷಿ ಘಟಕ ಅಂತಂದರೆ ಭಾಳ ಸಿಂಪಲ್, ಭಾಳ ಸರಳವಾಗಿರ್ತಕ್ಕಂಥ ಒಂದು ಘಟಕ ಅಷ್ಟೇ, ಬರೀ ನೀರನ್ನು ಉಪಯೋಗಿಸ್ಕೊಂಡು ಬೆಳೀತಕ್ಕಂಥದ್ದು.
ಮಣ್ಣು ಇಲ್ಲ, ಬರೇ ನೀರಿನ ಮೇಲೆ ಬೆಳೆಯುದು. ಹ್ಮ್ ಬೆಳೆಯುದು. ಹ್ಮ್
ರಂಧ್ರಗಳಿರ್ತಕ್ಕಂಥ ಟ್ರೇಗಳನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಮ್
ಸೊ ಆ ಟ್ರೇಗಳ ಅಳತೆ ನಮಗೆ ಒಂದರಿಂದ ಒಂದು ಪಾಯಿಂಟ್ ಎರಡು ಕೆ ಜಿ ನಾವು ಸಮನಾಗಿ ಬೀಜಗಳನ್ನು ಹರಡೋದಕ್ಕೆ ಟ್ರೇಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು.
ಒಂದರಿಂದ ಒಂದೂವರೆ ಕೆ ಜಿ ಬೀಜ ಸಮ.
ಒಂದೂವರೆ ಕೆ ಜಿ ಬೀಜವನ್ನು ಹರಡೋದಕ್ಕೆ, ಸಮನಾಗಿ ಹರಡಲಿಕ್ಕೆ ಬೇಕಾದಂಥ ಸೈಜಿನ ಟ್ರೇಗಳನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅವುಗಳಿಗೆ ಕಂಪಲ್ಸರಿ ರಂಧ್ರಗಳಿರಬೇಕು, ಯಾಕಂದರೆ ಹೆಚ್ಚುವರಿ ನೀರು ಬಸಿಬೇಕು, ಇರಬೇಕು.
ಹ್ಮ್ ಮ ಅಂದ್ರೆ ಫುಲ್ ಟ್ರೇ ತುಂಬ ರಂಧ್ರಗಳಿರ್ಬೇಕಾ?
ಟ್ರೇ ತುಂಬ ರಂಧ್ರಗಳಿರಬೇಕು ರಂಧ್ರಗಳಿರಬೇಕು ಹೌದು, ಜರಡಿ ಟೈಪ್.
ರಂಧ್ರಗಳಿರ್ಬೇಕು. ಅಂದ್ರೆ ಒಂಥರ ಜರಡಿ ಟೈಪು. ಹ್ಮ್ ಟ್ರೇಗಳು ಜರಡಿ ಟೈಪ್ ಇರ್ಬೇಕು ಅವು,
ಹೌದು, ಯಾಕಂದ್ರೆ ಜರಡಿ ಟೈಪ್ ಇರಬೇಕು, ಯಾಕಂದರೆ ಹೆಚ್ಚುವರಿ ನೀರು ಅಲ್ಲಿ ನಿಲ್ಬಾರ್ದು.
ಪ್ಲಾಸ್ಟಿಕ್ ಟ್ರೇಗಳು.
ಟ್ರೇಗಳು ಪ್ಲಾಸ್ಟಿಕ್ ಟ್ರೇಗಳು.
ಹ್ಮ್
ಸೊ ನೀರು ಬಸ್ತೋಗೋ ಹಾಗೆ ಇರಬೇಕು ಅನ್ನೋದು ಒಂದು ದೃಷ್ಟಿಯಿಂದ ರಂಧ್ರಗಳಿರೋಂಥ ಟ್ರೇಗಳನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಮ್
ಆ ಟ್ರೇಗಳನ್ನು ನಾವು ಸಾಮಾನ್ಯವಾಗಿ ನಾವು ಮ್ಯಾನ್ಯುವಲ್ ಸಿಸ್ಟಮಲ್ಲಿ ನಾವು ಅವುಗಳಿಗೆ ನೀರನ್ನು ಹಾಕಬೇಕು ಅಂತ ಅಂದರೆ ನಾಲ್ಕು ಟೈರ್ಸ್, ಅಂದರೆ ನೀವು ನಾಲ್ಕು ಲೆವೆಲ್ಸಲ್ಲಿ ನಾಲ್ಕು ಸ್ಟೆಪ್ಸಲ್ಲಿ ಇಡ್ಬೋದು ಅದನ್ನು.
ಹ್ಮ್ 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 ಅಂದರೆ ಒಂದು ಟ್ರೇದಿಂದ ಒಂದು ಟ್ರೇಗೆ ಎಷ್ಟು ಎರಡು ಫುಟ್ ಗ್ಯಾಪ್ ಇರ್ಬೇಕು.
ಸೊ ಎರಡು ಎರಡು ಅಡಿ ಇರಬೇಕು, ಎರಡು ಫೂಟ್ ಗ್ಯಾಪ್ ಇರಬೇಕು.
ಹಾಂ ಅಂದರೆ ರ್ಯಾಕ್ಗಳನ್ನು ಸಿದ್ಧ ಮಾಡ್ಕೋಬೇಕು ನಾವು ಮೊದಲೇ.
ಸೊ ಆ ಥರ ನಾವು ಎಂಟು ಅಡಿವರೆಗೂ ಟ್ರೇಸನ್ನು ಸೆಟ್ ಮಾಡ್ಬೋದು, ರ್ಯಾಕ್ಗಳನ್ನು ಸಿದ್ಧ ಮಾಡ್ಕೋಬೇಕು.
ಬಿದಿರಿನ ರ್ಯಾಕ್ಗಳಾಗಲಿ ಅಥವಾ ಟ ಕಬ್ಬಿಣದ ರ್ಯಾಕ್ಗಳನ್ನಾಗಲಿ.
ಹೌದು ಹೌದು, ಕಬ್ಬಿಣದ ರ್ಯಾಕ್ಗಳನ್ನಾಗಲಿ ಯಾವುದಾದ್ರೂ ಮಾಡ್ಕೋಬೋದು.
ಹಾಂ
ಸೊ ಸಿಂಪಲ್ಲಾಗೆ ರೈತರು ಇವತ್ತಿನ ದಿನ ಬಿದಿರನ್ನು ಯೂಸ್ ಮಾಡಿಕೊಂಡು ಅವರೇ ಮಾಡ್ತಾ ಇದ್ದಾರೆ, ಜಂಗತ್ತಲ್ಲ.
ಬಿದಿರೊಂದು ಬೆಸ್ಟ್ ಅದು, ಯಾಕಂದ್ರೆ ಜಂಗ್ ಹತ್ತೋದಿಲ್ಲ, ನೀರು ಬಿದ್ದರೂ ಏನಾಗೋದಿಲ್ಲ ಅದಕ್ಕೆ.
ಹೌದು. ಆಮೇಲೆ ಅದ್ರ ಮೇಲೆ ನೆರಳಿಗೆ ಶೇಡ್ ನೆಟ್ಟನ್ನು ಯೂಸ್ ಮಾಡ್ತಾರೆ, ಗ್ರೀನ್ ಶೇಡ್ ನೆಟ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಆ ಥರ ಒಂದು ಟ್ರೇಗೆ ಒಂದು ಪಾಯಿಂಟ್ ಐದು ಕೆ ಜಿ ಆ ಒಂದು ದಿಸೆಯಲ್ಲಿ ಅವರು ಎಷ್ಟು ಉದ್ದ ಬೇಕಾದರೂ ಮಾಡ್ಕೋಬೋದು.
ಹ್ಞೂ
ಸಾಮಾನ್ಯವಾಗಿ ರೈತರು ಹತ್ತು ಬೈ ಹತ್ತು ಅಥವಾ ಹತ್ತು ಬೈ ಇಪ್ಪತ್ತು, ಸೊ ಈ ಥರ ಶೆಡ್ಗಳನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಹತ್ತು ಅಡಿ ಆಗಲ್ಲ, ಇಪ್ಪತ್ತಡಿ ಉದ್ದ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ದನಗಳು ಎಷ್ಟಿದಾವೆ, ಎಷ್ಟು ಹಸಿರು ಮೇವು ಬೇಕಾಗುತ್ತೆ ಅದ್ರ ಮೇಲೆ ಅವರು ಉದ್ದವನ್ನು ಆಯ್ಕೆ ಮಾಡಿಕೊಂಡು ಅದ್ರ ಪ್ರಕಾರ ಟ್ರೇಸನ್ನು ಅಡ್ಜಸ್ಟ್ ಮಾಡ್ಕೋಬೇಕು.
ಹ್ಞೂ
ಅಷ್ಟು ಏಳು ದಿನಕ್ಕೆ ಅಷ್ಟು ಫಾಡರ್ ಬರೋಂಗೆ ಅವ್ರು ನೋಡ್ಕೋಬೇಕು.
ಹ್ಞೂ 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 ಹ್ಞೂ
ಸೊ ಈ ಥರ ಏಳು ದಿನಕ್ಕೆ ಬೆಳೆಯುತ್ತೆ, ಎಂಟನೇ ದಿನ ಅದನ್ನು ಉಪಯೋಗಿಸ್ಬೋದು.
ಈಗ ನೋಡ್ರಿ, ನಾವು ಮೆಕ್ಕೆಜೋಳನ ಆಯ್ಕೆ ಮಾಡ್ಕೊಂಡ್ರೆ ಮೆಕ್ಕೆಜೋಳ ಹಾಗೆ ಟ್ರೇದಲ್ಲಿ ಹಾಕಿ ನೀರು ಹಾಕಿದರೆ ನೀರು ಬಸದು ಹೋಗುತ್ತೆ, ಮೊಳಕೆ ಬರೋದಿಲ್ಲ. ಹೇಗೆ ಇದು ಜೋಳ ಮೆಕ್ಕೆಜೋಳ ಮೊಳಕೆ ಬರಬೇಕಲ್ಲ, ಹೇಗೆ ಮಾಡ್ಬೇಕು ಮತ್ತೆ?
ಹೌದು. ಸೊ ಈ ಸಿಸ್ಟಮಲ್ಲಿ ಏನಿದೆ, ಮೊದಲು ನಾವು ಕಾಳುಗಳನ್ನು ಆಯ್ಕೆ ಮಾಡ್ಕೋಬೇಕು. ಚೆನ್ನಾಗಿರ್ತಕ್ಕಂಥ ಕಾಳುಗಳನ್ನು ಆಯ್ಕೆ ಮಾಡಿಕೊಂಡು, ಆಯ್ಕೆ ಮಾಡಿಕೊಡ್ತ ಮಾಡ್ಕೊಂಡಿರ್ತಕ್ಕಂಥ ಕಾಳುಗಳು ಒಡೆದಿರಬಾರ್ದು, ಅವುಗಳಲ್ಲಿ ಕರ್ಗಿರಬಾರ್ದು, ಕಪ್ಪಾಗಿರಬಾರ್ದು ಕಾಳುಗಳು, ಒಳ್ಳೆ ಬೀಜ ಇರಬೇಕು.
ಹ್ಞೂ ಒಳ್ಳೆ ಬೀಜ ಬೇಕು. ಹ್ಞೂ
ಸೊ ಅಂಥ ಗುಣಮಟ್ಟದ ಬೀಜಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ನಸು ಬೆಚ್ಚಿನ ನೀರಲ್ಲಿ ಒಂದು ನೂರು ಗ್ರಾಮ್ ಉಪ್ಪನ್ನು ಹಾಕಬೇಕು. ಪ್ರತಿ ಹತ್ತು ಕೆ ಜಿ ಮೆಕ್ಕೆಜೋಳಕ್ಕೆ ನೂರು ಗ್ರಾಮ್ ಉಪ್ಪು ಹಾಕಿ ಅದನ್ನು ಹನ್ನೆರಡು ತಾಸು ನಾವು ನೆನೆಸಿಡಬೇಕು.
ಹ್ಞೂ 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 ಹ್ಞೂ
ಹನ್ನೆರಡು ತಾಸು ನೆನೆಸಿಟ್ಬಿಟ್ಟು ನಂತರ ನೀರಲ್ಲೇ ಇಡಬೇಕು, ಹನ್ನೆರಡು ತಾಸು ನೀರಲ್ಲಿ ಇಡಬೇಕು.
ನೀರಲ್ಲೇ ಇಡ್ಬೇಕು ಹನ್ನೆರಡು ತಾಸು.
ನಂತರ ಆ ನೀರನ್ನು ಬಸಿದು ಆ ಮೆಕ್ಕೆಜೋಳವನ್ನು ಚೆನ್ನಾಗಿ ತೊಳಿಬೇಕು.
ಹ್ಞೂ ಹ್ಞೂ
ತೊಳೆದ್ಬಿಟ್ಟು ಮತ್ತೆ ಅದನ್ನು ಒಂದು ಗೋಣಿ ಚೀಲ, ನೆಂದಿರ್ತಕ್ಕಂಥ ಗೋಣಿ ಚೀಲಕ್ಕೆ ಅದನ್ನ ಟ್ರಾನ್ಸ್ಫರ್ ಮಾಡಿ ಅದರ ಮೂತಿಯನ್ನು ಬಿಗಿಯಾಗಿ ಕಟ್ಟಬೇಕು.
ಹ್ಞೂ ಹ್ಞೂ ಕಟ್ಟಿ
ಇಪ್ಪತ್ನಾಲ್ಕು ಗಂಟೆ ಕಟ್ಟಬೇಕು ಅದನ್ನು.
ಅಂದರೆ ಇಪ್ಪತ್ನಾಲ್ಕು ಗಂಟೆ ನೀರಲ್ಲಿ ಇಡಬೇಕು.
ಹನ್ನೆರಡು ತಾಸು ನೀರಲ್ಲಿ ಇಡಬೇಕು.
ಹನ್ನೆರಡು ಗಾತು ನೀರಲ್ಲಿ ನೆನೆ ಇಟ್ಟು ಹನ್ನೆರಡು ತಾಸು ಆದಮೇಲೆ ತೊಳೆದು ಕ್ಲೀನಾಗಿ ಮತ್ತೆ ಒದ್ದೆಯಾದ ಗೋಣೆ ಚೀಲಿನಲ್ಲಿ ಬೀಜಗಳನ್ನು ಕಟ್ಟಿಡಬೇಕು.
ಗೋಣಿ ಚೀಲದಲ್ಲಿ ಇಪ್ಪತ್ನಾಲ್ಕು ತಾಸು ಇಡಬೇಕು.
ಹ್ಞೂ
ಸೊ ಅದಟ್ ಅವಾಗೇನಾಗುತ್ತೆ, ಆರ್ಟಿಫಿಷಿಯಲ್ ಹೀಟ್ ಜನರೇಟ್ ಆಗಿ ಅದು ಮೊಳಕೆ ಬರೋಕ್ಕೆ ಶುರುವಾಗುತ್ತೆ.
ಹ್ಞೂ
ಸೊ ಇಪ್ಪತ್ನಾಲ್ಕು ಗಂಟೆ ನಂತರ ಆ ಬೀಜಗಳನ್ನು ಒಂದು ಟ್ರೇಗೆ ಒಂದು ಪಾಯಿಂಟ್ ಎರಡು ಕೆ ಜಿ ಅಥವಾ ಒಂದು ಪಾಯಿಂಟ್ ಐದು ಕೆ ಜಿ ಲೆಕ್ಕದಲ್ಲಿ ಹರಡ್ಬೇಕು, ಸಮಾನವಾಗಿ ಹರಡಿ ಹರಡ್ಬಿಟ್ಟು ಅದನ್ನು ಅಲ್ಲಿಂದ ಅದು ಫಸ್ಟ್ ಡೇ ಫಸ್ಟ್ ಡೇ ಅಲ್ಲಿಂದ ಶುರುವಾಗುತ್ತೆ count first day.
ಹ್ಞೂ ಸಮಾನಾಗಿ ಒಂದು ಟ್ರೇದಲ್ಲಿ. ಹ್ಞೂ ಫಸ್ಟ್ ಡೇ ಕೌಂಟು ಟ್ರೇದ್ ಹಾಕಿದ್ದೆ first day. ಹ್ಞೂ
So ಅಲ್ಲಿಂದ ಏಳು ದಿನಗಳವರೆಗೂ ಇದನ್ನು ನಾವು ಕಾಪಾಡಬೇಕಾಗತ್ತೆ.
ಏಳು ದಿನದವರೆಗೆ ಟ್ರೈನಲ್ಲಿ ಒಂದ್ರ ಮೇಲೆ ಒಂದು ರ್ಯಾಕಲ್ಲಿ ಇಟ್ಬಿಡ್ತೀರಿ ಎಲ್ಲ ಬೀಜಗಳನ್ನು ತುಂಬಿ.
ಹೌದು, ತುಂಬಿ
ರ್ಯಾಕಲ್ಲಿ ಎಲ್ಲ ಒಂದ್ರ ಮೇಲೆ ಒಂದು ಟ್ರೇ ಇಟ್ಟಾಗ ನೀರನ್ನು ಹಾಕೋದು ಭಾಳ ಮುಖ್ಯ ಅಲ್ವ?
ಭಾಳ ಮುಖ್ಯ.
ನೀರು ಎಷ್ಟು ಸಲ ಹಾಕಬೇಕು ಒಂದು ದಿವಸಕ್ಕೆ ಇವಕ್ಕೆ?
ಹೌದು. ಸೊ ನಾವು ಬೇಸಿಗೆ ಕಾಲ ಅಂತಂದರೆ ನಾಲ್ಕು ಸರಿ ನೀರು ಹಾಕ್ರಿ ಅಂತ ಹೇಳ್ತೀವಿ.
ಹಾಂ
ಅದೇ ನೀವು ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಎರಡು ಸಾರಿ, ನಾವು ವಾತಾವರಣವನ್ನು ನೋಡಿಕೊಂಡು ಎರಡು ಸಾರಿ ಅಥವಾ ಮೂರು ಸಾರಿ ಬ ಬಾಡ್ದಂಗಾದರೆ ಸ್ವಲ್ಪ ನೀರು ಹಾಕಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನೀರು ಹಾಕೋಬೇಕು. ಆ ಹಾಕಿರ್ತಕ್ಕಂಥ ನೀರು ಅಲ್ಲೆಲ್ಲೂ ನಿಲ್ಬಾರ್ದು, ಮತ್ತೆ ಬಸ್ದು ಹೋಗ್ತೀಯಾ ಇಲ್ಲ ಅನ್ನೋದನ್ನ ಪರೀಕ್ಷೆ ಮಾಡಬೇಕು ಪರೀಕ್ಷೆ ಮಾಡಬೇಕು.
ಪರೀಕ್ಷೆ ಮಾಡಬೇಕು.
ನೀರು ನಿಂತಿರಬಾರ್ದು.
ಹ್ಞೂ
ಟ್ರೈನಲ್ಲಿ ಏನಾರ ನೀರು ನಿಂತಿತ್ತು ಅಂತಂದ್ರೆ ಅದನ್ನು ಪರೀಕ್ಷಿಸಿ ಗಮನ ಮಾಡಿಕೊಂಡು ಅದನ್ನೆಲ್ಲ ಓಪ್ ತೆಗಿಬೇಕು, ನೀರು ತೆಗಿಬೇಕು.
ನೀರು ತೆಗಿಬೇಕು ಅದನ್ನು. ಹ್ಞೂ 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 ಇರುವಂಗಿಲ್ಲ.
ಎಕ್ಸೆಸ್ ವಾಟ್ರಲ್ಲಿ ಇರಂಗಿಲ್ಲ. ಸೊ ಇದು ಬಹಳ ಮುಖ್ಯ. ಇಲ್ಲಿ
ನೀರು ಮೇಲೆ ಒಂದು ಟ್ರೇಗೆ ಹಾಕಿದರೆ ನೀರು ಬಸೋದು ಕೆಳಗಿನ ಟ್ರೇ ಬರುತ್ತೆ, ಕೆಳಗಿನಿಂದ ಮತ್ತೆ ಕೆಳಗಿನ ಟ್ರೇಗೆ, ಒಂದು ಟ್ರೇದಿಂದ ಮತ್ತೊಂದು ಟ್ರೇಗೆ ಆ ನೀರು ಸೋರ್ತದದು ಬಂದುಬಿಡುತ್ತೆ ರಂಧ್ರಗಳ ಮುಖಾಂತರ.
ಕೆಳಗಿನ ಟ್ರೇಗೆ ಬರುತ್ತೆ, ಕೆಳಗಿನ ಟ್ರೇಗೆ ಹೋಗುತ್ತೆ, ಸೋರುತ್ತೆ. ಆ ಓ ರಂಧ್ರಗಳಿರೋದ್ರಿಂದ ಸೋರ್ಬಿಟ್ಟು ಕೆಳಗಡೆ ಟ್ರೈನಲ್ಲಿ ಸೆಲೆಕ್ಷನ್ ಕಲೆಕ್ಟ್ ಆಗುತ್ತೆ, ಎಲ್ಲ ಅದು ಸಂಗ್ರಹ ಆಗುತ್ತೆ.
ಹ್ಞೂ ಹೌದು. ಹ್ಞೂ
ಸೊ ಆ ನೀರನ್ನು ಮತ್ತೆ ಪುನಃ ನಾವು ಬಳಸ್ಬೋದು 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 ಸೇಮ್ ನೀರು.
ಬಳಸ್ಬೋದು ಮತ್ತೆ. ಹ್ಞೂ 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 ಹ್ಞೂ
ಸೊ ಈ ಥರ ನಾವು ಪ್ರತಿನಿತ್ಯ ಹಾಕ್ಕೊಂತ ಹೋದರೆ
ಒಂದು ದಿವಸಕ್ಕೆ ನೀರನ್ನು ಎಷ್ಟು ಸಲ?
ನಾಲ್ಕು ಸರಿ ಹಾಕಬೇಕು, ನಾಲ್ಕು ಸರಿ ಹಾಕಬೇಕು, ಹಾಕ್ ನೋಡ್ತಾ ಇರಬೇಕು.
ನಾಲ್ಕು ಸಲ ಹಾಕಬೇಕು. ಅಂದರೆ ದಿನ ಮೂರು ತಾಸಿಗೊಮ್ಮೆ ನೀರು ನೋಡ್ತಾ ಇರಬೇಕು. ಹ್ಞೂ
ಹೌದೌದು. ಅದೇ ನಾವು ಚಳಿಗಾಲ ಮಳೆಗಾಲದಲ್ಲಾದರೆ ಎರಡು ಸರಿ ಮೂರು ಸರಿ ಹಾಕ್ಕೋಬೋದು.
ಈಗ ಟ್ರೇ ಅಂತಂದರೆ ಈಗ ಸುಮಾರು ಒಂದು ಆರು ಫೂಟು ಹತ್ತು ಫೂಟು ಒಂದು ರ್ಯಾಕ್ ಮಾಡ್ಕೋತಾರೆ, ಹೈಟ್ ರ್ಯಾಕನ್ನು.
ಹೌದು ಹೌದು
ಅಲ್ಲಿ ನೀರು ಹಾಕುವಾಗ ಏನು ಅದಕ್ಕೆ ರೋಸ್ ಹೆಡ್ ಕ್ಯಾನಿಂದ ಉಪಯೋಗ ಮಾಡ್ಬೇಕು ಅಥವಾ ಸಾದಾ ನೀರು ಹಾಕಕ್ಕೆ ಬರಲ್ಲ?
ಹೌದೌದು
ಪೈಪಿಂದ ಹಾಕಿದ್ರೆ ಬೀಜಗಳೆಲ್ಲ ಕಿತ್ತು ಹೋಗ್ಬಿಡ್ತಾವೆ, ಬೀಜಗಳು ಎದ್ದು ಬಿಡ್ತಾವೆ ಮೇಲೆ.
ಹೌದೌದು ಹೌದು. ಪೈಪಿಂದ ಹಾಕಬಾರ್ದು, ಜರಿ ಎದ್ದು ಬಿಡ್ತದ ಮೇಲೆ.
ಹೌದು,
ಆಮೇಲೆ ಜರಿ ಕ್ಯಾನನ್ನು ಯೂಸ್ ಮಾಡಬೇಕು. ರಂಧ್ರ ರಂಧ್ರಗಳಿರ್ತಕ್ಕಂಥ ನಾವು ತೋಟಗಾರಿಕೆಗೆ ನೀರು ಹಾಕೋದಕ್ಕೆ ಉಪಯೋಗಿಸ್ತೀವಲ್ಲ, ಆ ಥರ ಜರಿ ಕ್ಯಾನ್ ಅಂತ ಹೇಳ್ತಾರೆ ಅದನ್ನು.
ಜರಿ ಕ್ಯಾನ್. ಹೌದು.
ಆ ಜರಿ can use ಮಾಡಿಕೊಂಡು ನಾವು ವಾಟರ್ನ ಹಾಕಬೇಕು.
ಹ್ಞೂ ಹ್ಞೂ
ನೀರನ್ನು ಹಾಕಿ ಎಲ್ಲ ಬೀಜಗಳು ಬೀಜಗಳಿಗೂ ನೀರು ಬಿದ್ದಿದೆ ಅನ್ನೋದನ್ನು ಎನ್ಶೂರ್ ಮಾಡ್ಕೋಬೇಕು ನಾವು.
ಹ್ಞೂ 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 ಹ್ಞೂ
ಸೊ ಅದನ್ನು ನಾವು ಖಾತ್ರಿಪಡಿಸ್ಕೊಂಡು ಸೊ ಅದನ್ನು ಕರೆಕ್ಟಾಗಿ ನೀರು ಹಾಕೋದು ಬಹಳ ಮುಖ್ಯ.
ಹ್ಞೂ ಹ್ಞೂ
ನೀರು ಹಾಕಿದ ಮೇಲೆ ಅದು ರಿಲೇಟಿವ್ ಹ್ಯುಮಿಡಿಟಿ, ತೇವಾಂಶ ಅಲ್ಲಿ ಮೇಂಟೈನ್ ಆಗುತ್ತೆ.
ಹ್ಞೂ ಹ್ಞೂ
ಆ ತೇವಾಂಶನೇ ಇದಕ್ಕೆ ಆ ಒಂದು ಆರ್ಟಿಫಿಷಿಯಲ್ ಲೈಟನ್ನು ಬಳಸ್ಕೊಂಡು ಇಲ್ಲಿ ಬೆಳವಣಿಗೆ ಆಗ್ತಕ್ಕಂಥ ಒಂದು ಸರಳ ಪದ್ಧತಿ ಇದು.
ಈಗ ಶೇಡ್ ನೆಟ್ಟಲ್ಲೇ ಮಾಡಿ ಮಾಡ್ ಮಾಡ್ಬೇಕಂತ ಹೇಳಿದ್ರೆ ತಾವು ಶೇಡ್ ನೆಟ್ಟನ್ನು ಈಗ ಏನು ಸಾದಾ ಶೇಡ್ ನೆಟ್ ಅದ್ರ ನಡೀತದೆ ಇದಕ್ಕೆ, ಅಥವಾ ಅದಕ್ಕೆ ಸ್ಪೆಸಿಫಿಕ್ ಆಗಿ ಹೈಡ್ರೋಫೋನಿಕ್ಗೆ ಸ್ಪೆಸಿಫಿಕ್ ಆಗಿ ಏನಾದರೂ ನೆರಳು ಪರದೆ ಒಂದು ಇದು ಬರ್ತಾವೆ ಹೇಗೆ ಸ್ಟ್ರಕ್ಚರ್ಸ್?
ಹೌದು. ಹ್ಞೂ ಸಾ ಹಾಂ ಹ್ಞೂ ಈ ಸಾಮಾನ್ಯವಾಗಿ ರೈತರಿಗೆ ಏನೆಲ್ಲ ಮಾಡಿದ್ದಾರೆ ಅವರು ಹಸಿರು ಪರದೆಯನ್ನು ಯೂಸ್ ಮಾಡಿದ್ದಾರೆ, ಹಸಿರು ನೆರಳಿನ ಪರದೆಯನ್ನು ಯೂಸ್ ಮಾಡಿ ಬೆಳೀತಾ ಇದ್ದಾರೆ.
ಹಸಿರು ಪರದೆ. ಹ್ಞೂ
ಸೊ ಇದ್ರ ಉದ್ದೇಶ ಇಷ್ಟೇ, ಟೆಂಪರೇಚರ್ ಜಾಸ್ತಿ ಆಗಬಾರ್ದು ಒಳಗಡೆ, ಹದಿನಾರರಿಂದ ಇಪ್ಪತ್ತೇಳು ಡಿಗ್ರಿ ಸೆಂಟಿಗ್ರೇಡ್ ಒಳಗಡೆ ಇರಬೇಕು.
ಒಳಗಡೆ ಆಗ್ಬಾರ್ದು. ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ತೇವಾಂಶ ಬಂದ್ಬಿಟ್ಟು ಅರವತ್ತರಿಂದ ಎಂಬತ್ತು ಡಿಗ್ರಿ ಎಂಬತ್ತು ಪರ್ಸೆಂಟ್ ಇರಬೇಕು ತೇವಾಂಶ.
ಹ್ಞೂ
ಸೊ ಇವೆರಡನ್ನ ನಾವು ನೋಡಿಕೊಂಡು ಅದ್ರ ಪ್ರಕಾರ ನಾವು ಅದನ್ನು ಮೇಂಟೈನ್ ಮಾಡಿದ್ರೆ ಬಹಳ ಅತ್ಯುತ್ತಮವಾದಂಥ ಒಂದು ಬೆಳೆಯನ್ನು ನಾವು ಎಂಟನೇ ದಿನದಲ್ಲಿ ಕಾಣಬಹುದು.
ಎಂಟನೇ ದಿನದಲ್ಲಿ ಮುಗಿತಾ ಇದ್ರದ್ದು ಅವಧಿ?
ಹೌದು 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 ಹೌದು.
ಎಂಟು ದಿವಸ ಆದಮೇಲೆ ಏನು ಮಾಡೋದು? ಎಂಟು ದಿವಸ ಆದಮೇಲೆ ಮಣ್ಣು.
ಸೊ ಎಂಟು ದಿನ ಎಂಟನೇ ದಿನದಲ್ಲಿ ಅದನ್ನು ಕಟ್ ಮಾಡಿ ಅದು ರೆಡಿ ರೆಡಿ ಇರುತ್ತೆ, ದನಗಳಿಗೆ ತಿನ್ನಿಸ್ಬಹುದು,
ಅಂದರೆ ಇಲ್ಲಿ ಎಂಟು ದಿವಸ ಆದಮೇಲೆ ಅದನ್ನ ಎಲ್ಲ ಹಾಕಿದಂಥ ಹತ್ತು ಟ್ರೇ ಇದ್ದಂದ್ರೆ ಇಪ್ಪತ್ತು ಟ್ರೇ ಹಾಕಿದ್ರೆ ಇಪ್ಪತ್ತು ಟ್ರೇನ ನಾವು ಈ ದನಗಳಿಗೆ ಹಾಕಿಬಿಡ್ಬೇಕು.
ದನಗಳಿಗೆ ಹಾಕಬೇಕು.
ಹ್ಞೂ
ಹೌದೌದು, ಅದನ್ನು ನಾವೇನು ಒಂದು ದಿನ ಅಥವಾ ಎರಡು ದಿನ ಇಡ್ಬೋದು ಅಷ್ಟೇ.
ಹ್ಞೂ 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 ಜಾಸ್ತಿ ಅಂದರೆ
ಈ ಥರ ನಾವು ಜಾಸ್ತಿ ದಿನ ಇಟ್ಟಂಗೆಲ್ಲ ಎಂಟು ದಿನದ ನಂತರ ಅದರಲ್ಲಿ ಏನಾಗುತ್ತೆ, ಪೋಷಕಾಂಶಗಳ ಒಂದು ಪ್ರಮಾಣ ಕಡಿಮೆ ಆಗಿ ಅದರಲ್ಲಿರ್ತಕ್ಕಂಥ ಒಂದು ನಾರಿನ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಆಗುತ್ತೆ ಕಡಿಮೆ ಆಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ.
ಹಾಂ ಜಾಸ್ತಿ ಆಗತ್ತೆ, ಪೋಷಕಾಂಶ ಕಡಿಮೆ ಆಗತ್ತೆ. ಹ್ಞೂ ಹೇಗೆ ಇದನ್ನು ಎಷ್ಟು ಹೈಟ್ ಬರುತ್ತೆ ಇದು ಮೇವು?
ಹಾಂ, ಇದು ಸಾಮಾನ್ಯವಾಗಿ ನಮಗೆ ಒಂದು ಅಡಿವರೆಗೂ ಹೈಟ್ ಬರುತ್ತೆ, ಒಂದು ಅಡಿ ಹೈಟ್ ಬರುತ್ತೆ.
ಒಂದಡಿ. ಎಲೆಗಳು ಬಂದಿರ್ತಾವ ಬಂದಿರ್ತಾವೆ ಸಣ್ಣ ಎಲೆಗಳು ಬಂದಿರ್ತಾವೆ.
ಹಾಂ, ಎಲೆಗಳು ಬಂದಿರುತ್ತೆ, ಸಣ್ಣ ಸಣ್ಣ ಎಲೆಗಳು ಬಂದಿರುತ್ತೆ, ಸಣ್ಣ ಎಲೆಗಳು ಬಂದಿರುತ್ತೆ.
ಹಾಂ,
ಆದಷ್ಟು ಅದು ಜಸ್ಟ್ ಅದು ಒಂಥರ ಕಡ್ಡಿ ಥರನೇ ಕಾಣುತ್ತೆ, ಕಡ್ಡಿ ಥರ.
ಕಡ್ಡಿ ಥರ ಮತ್ತು ಜೊತೆಗೆ ಅದು ನೆರಳಲ್ಲಿ ಇರೋದ್ರಿಂದ ಒಂಥರ ಹಳದಿ ಕಲರ್ ಇರ್ತಿರ್ಬೇಕು ಮೋಸ್ಟ್ಲಿ.
ಹ್ಞೂ ಹಾಂ ಹೌದು, ಗ್ರೀ ಗ್ರೀನ್ ಕಲರ್ ಇರುತ್ತೆ, ಭಾಳ ಕಡಿಮೆ ಇರುತ್ತೆ.
ಗ್ರೀನ್ ಇರ್ತದ? ಗ್ರೀನ್ ಇರಲ್ಲ. ಹಾಂ ಹ್ಞೂ ಹಳದಿ ಇರೋದಂದ್ರೆ ಸಸಿಗಳು ನೆರಳಲ್ಲಿ ಸಸಿಗಳು ಹೇಗೆ ಬೆಳಿತವೆ ಹಳದಿ ಇರ್ತವೆ.
ನೀವು ಹೇಳ್ದ ಹಾಗೆ ಸ್ವಲ್ಪ ಹಳದಿ ಕಲರ್ ಮಿಕ್ಸ್ ಇರುತ್ತೆ, ಹಳದಿ ಹೇಗೆ ಬೆಳಿತಾವೋ ಆ ಥರ ಹಳದಿ ಇರ್ತದೆ, ಹಳದಿ ಇರುತ್ತೆ.
ಹೌದು. ಹ್ಞೂ
ಆಮೇಲೆ ಇದು ಇದು ಹಸಿರುನೂ ಇರುತ್ತೆ, ಇಲ್ಲ ಅಂತಂದಿಲ್ಲ.
ಹ್ಞೂ
ಯಾಕಂದರೆ ಪೋಷಕಾಂಶಗಳನ್ನು ಅದು ಇದು ಫೋಟೋಸಿಂಥಸಿಸ್ ಕ್ರಿಯೆ ಆಗಬೇಕಲ್ಲ, ಹಾಗಾಗಿ ಇದು ಹಳ ಹಸಿರು ಬಣ್ಣದಲ್ಲೂ ಇರುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಹಸಿರು ಕಡಿಮೆ ಇರುತ್ತೆ, ಸ್ವಲ್ಪ ಹಳದಿ ಜಾಸ್ತಿ ಇರುತ್ತೆ, ಸಸಿಗಳ ಥರ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಭಾಳ ನೀರು ತುಂಬಿಕೊಂಡಂಗೆ ಇರುತ್ತೆ, ಇದರ ಎಳೆ ಎಳೆಯಾಗಿ ಇದರಲ್ಲಿರುತ್ತೆ.
ಹೌದು, ಎಳೆ ಎಳೆಯಾಗಿ ಹ ನೀರು
ಯಾಕಂದರೆ ಇದು ಮೊಳಕೆ ಹೊಡೆದಿರ್ತಕ್ಕಂಥ ಹುಲ್ಲಾಗಿರೋದ್ರಿಂದ ಇದರಲ್ಲಿ ನಾ ಸಾಮಾನ್ಯವಾಗಿ ಪೋಷಕಾಂಶಗಳು ಜಾಸ್ತಿ ಇರ್ತದೆ.
ಹೌದು.
ಇದರಲ್ಲಿ ಸಾಕಷ್ಟು ಕಿಣ್ವಗಳಿರ್ತದೆ. ಸೀಡಲ್ಲಿ ಏನು ಒಂದು ಸೀಡ್ ಅಂತಂದರೆ ಅದು ದೊಡ್ಡ ಗಿಡ ಆಗಿ ಬೆಳೆಯುತ್ತೆ. ಆ ಒಂದು ಬೀಜ
ಅಂದರೆ ಮೊಳಕೆ ಬರಿಸಿ ನಾವೇನು ಈಗ ಹೆಸರು ಕಾಳು ಮಟ್ಕಿ ಕಾಳು ಎಲ್ಲ ಮೊಳಕೆ ಬರಿಸಿ ತಿಂತೀವಲ್ಲ, ಅದೇ ಥರ ಇದು ಒಂಥರ ದನಗಳಿಗೆ ಮೆಕ್ಕೆಜೋಳವನ್ನು ಟ್ರೇದಲ್ಲಿ ಹಾಕಿ ಎರಡು ದಿವಸ ನೆನೆಸಿ ಆಮೇಲೆ ಟ್ರೇದಲ್ಲಿ ಹಾಕಿ ಒಂದು ಎಂಟು ದಿವಸ ಬೆಳೆಸಿ ದನಗಳಿಗೆ ಕೊಡೋದು.
ಅದೇ ಥರ ಹಾಕಿ ಮೊಳಕೆ ಕಟ್ಟಿಸಿ ಹೌದು ಬೆಳೆಸಿ ಕೊಡ್ತಕ್ಕಂಥದ್ದು.
ಹ್ಞೂ
ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲವೂ ಜಾಸ್ತಿ ಆಗುತ್ತೆ.
ಹ್ಞೂ
ಅದರಲ್ಲಿ ಅತಿ ಮುಖ್ಯವಾಗಿ ನಾವು ಜೀರ್ಣವಾಗುವ ಸಾರಜನಕ, ಜೀರ್ಣವಾಗುವ ಸಾರಜನಕ ಸಾಮಾನ್ಯವಾಗಿ ಎರಡರಿಂದ ನಾಲ್ಕು ಪರ್ಸೆಂಟ್ ವೃದ್ಧಿಯಾಗುತ್ತೆ ಈ ಒಂದು ಇದರಲ್ಲಿ.
ಹ್ಞೂ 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 ಓಹೋ ಹ್ಞೂ
ಆಮೇಲೆ ಅದರಲ್ಲಿ ಸಾಕಷ್ಟು ಜೀವಸತ್ವಗಳು, ಖನಿಜಗಳು, ಲವಣಗಳು ಮತ್ತು ಕಿಣ್ವಗಳು, ನೈಸರ್ಗಿಕವಾಗಿ ಬೀಜದಲ್ಲಿರ್ತಕ್ಕಂಥ ಕಿಣ್ವಗಳೆಲ್ಲ ಸಿಗುತ್ತೆ.
ಹ್ಞೂ
ಇದರಿಂದ ಏನಾಗುತ್ತೆ, ಜೀರ್ಣಾಂಗ ಪ್ರಕ್ರಿಯೆ ಚೆನ್ನಾಗಾಗುತ್ತೆ. ದನಗಳು ತಿಂದಿರ್ತಕ್ಕಂಥ ದನಗಳಲ್ಲಿ ರುಚಿ ಸಿಗುತ್ತೆ, ಜೀರ್ಣಾಂಗ ಪ್ರಕ್ರಿಯೆ ಚೆನ್ನಾಗಾಗುತ್ತೆ ಮತ್ತು ಪೋಷಕಾಂಶಗಳು ದೇಹಕ್ಕೆ ಸಾಕಷ್ಟು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಏನಾಗುತ್ತೆ, ಹಲವಾರು ವಿಜ್ಞಾನಿಗಳು ಎಂಟರಿಂದ ಹದಿಮೂರು ಪರ್ಸೆಂಟ್ ಹಾಲಿನ ಇಳುವರಿ ಹೆಚ್ಚಾಗಿದೆ ಅಂತ ಹೇಳ್ತಾರೆ ಇದರಿಂದ.
ಓ, ಇದರಿಂದ.
ಆಮೇಲೆ ತೂಕನೂ ಸಹ ಈ ಕರುಗಳಲ್ಲಿ ನಾವು ಒಂದು ವರ್ಷದ ಒಳಗಿನ ಕರುಗಳನ್ನು ತಗೊಂಡ್ರೆ ತೂಕನೂ ಸಹ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ.
ಹ್ಞೂ
ಹದಿನೈದು ಪರ್ಸೆಂಟ್ ತೂಕ ಜಾಸ್ತಿ ಬಂದಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಇರ್ತಕ್ಕಂಥ ಹಸಿರು ಮೇವು ಹಾಕೋದ್ರಿಂದ ಅದಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಈ ಜಲಕೃಷಿ ಘಟಕದಿಂದ ಬರ್ತಕ್ಕಂಥ ಮೇವನ್ನು ಹಾಕಿದಾಗ ಹದಿನೈದು ಪರ್ಸೆಂಟ್ ಬೆಳವಣಿಗೆ ಜಾಸ್ತಿ ಆಗಿದೆ ಅಂತ ಹಲವಾರು ವೈಜ್ಞಾನಿಕ ವರದಿಗಳು ಸಹ ಹೇಳ್ತಾ ಇದ್ದಾವೆ.
ಹ್ಞೂ ಅಂದರೆ ಎಲ್ಲ ವಯಸ್ಸಿನ ದನ ಜಾನುವಾರುಗಳಿಗೆ ಹಾಕ್ಬೋದು ಇದನ್ನು. ಹಾಲು ಕೊಡ್ತಕ್ಕಂಥ ಕರುಗಳಿಗೆ, ಹಾಲು ಕೊಡ್ತಕ್ಕಂಥ ಜಾನುವಾರುಗಳಿಗೆ, ವಿಶೇಷವಾಗಿ ಗರ್ಭಧರಿಸಿದ ಜಾನುವಾರುಗಳಿಗೆ.
ಹಾಕ್ಬೋದು, ಎಲ್ಲ ವಯಸ್ಸಿನ ಜಾನುವಾರುಗಳಿಗೂ ಹಾಕ್ಬೋದು, ಎಲ್ಲವಕ್ಕೂ ಹಾಕ್ಬೋದು. ಕ ಕರುಗಳಿಂದ ಗರ್ಭಧರಿಸಿದ ಜಾನುವಾರುಗಳಿಗೂ ಮತ್ತು ಹಾಲು ಕೊಡ್ತಕ್ಕಂಥ ಜಾನುವಾರುಗಳಿಗೆ, ಎತ್ತುಗಳಿಗೆ, ಎಲ್ಲವಕ್ಕೂ, ಎಲ್ಲ ಜಾತಿಯ ಎಲ್ಲ ವಯಸ್ಸಿನ ಪ್ರಾಣಿಗಳಿಗೂ ಹಾಕ್ಬೋದು
ಹ್ಞೂ ಇದನ್ನ ಎಷ್ಟು ಕೆ ಜಿ ಕೊಡ್ಬೋದು ಒಂದು ದಿವಸಕ್ಕೆ? ಯಾಕಂದ್ರೆ ಈಗ ಕೆಲವೊಮ್ಮೆ ನಾವು ಹೇಳ್ತೀವಿ ಪಾಯ್ಸನ್ ಆಗತ್ತೆ, ಭಾಳ ತಿನ್ನಿಸ್ಬಾರ್ದು ಅಂತ ಹೇಳ್ತಿರ್ತಾರೆ.
ಸಾಮಾನ್ಯವಾಗಿ. ಹೌದು.
ಎಳೆ ಮ ಕಂದು ಕಂದು ಮೇವನ್ನು ರಾಸುಗಳಿಗೆ ಕೊಡಬಾರ್ದು, ಒಂಥರ ಇದು ಇರುತ್ತೆ, ಅದರಲ್ಲಿ ಅಲ್ಕಲೈಡ್ ಇರುತ್ತೆ ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಅಂದ್ರೆ ಸಾಮಾನ್ಯವಾಗಿ ನಾವೇನಂತೀವಿ, ಜೋಳ ಜೋಳದ ಬೆಳೆ ಬಂದಾಗ ಮಾತ್ರ ಅದರಲ್ಲಿ ಪ್ರುಸಿಕ್ ಆಸಿಡ್ ಇರುತ್ತೆ, ಆಮೇಲೆ ಸೈನೈಡ್ ಇರುತ್ತೆ. ಈ ಸೈನೈಡ್ ಟಾಕ್ಸಿಟಿ ಆಗುತ್ತೆ ಅಂತ ಹೇಳಿ ನಾವು ಅದನ್ನ ಜೋಳವನ್ನು ಹಾಕಲ್ಲ. ಇದರಲ್ಲಿ ಜಲಕೃಷಿ ಘಟಕದಲ್ಲಿ ಜೋಳವನ್ನು ಬಳಸಬಾರ್ದು ಬಳಸಬಾರ್ದು.
ಬಳಸಬಾರ್ದು
ಅದು ಬಿಟ್ಟು ನಾವು ಮೆಕ್ಕೆಜೋಳ ಯಾವ ಸ್ಟೇಜಲ್ಲಿ ಹಾಕಿದ್ರು ಸಜ್ಜೆ ಹಾಕ್ಬೋದು, ಉರುಳಿ ಹಾಕ್ಬೋದು, ಅಲಸಂದಿ ಹಾಕ್ಬೋದು, ಆಮೇಲೆ ನವಣೆ ಅಕ್ಕಿ ಹಾಕ್ಬೋದು, ಇದರಲ್ಲಿ ಗೋಧಿ ಬೆಳಿಬೋದು, ಬಾರ್ಲಿ ಬೆಳಿಬೋದು, ಇನ್ನೂ ಅನೇಕ ಬೆಳೆಗಳನ್ನು ಸಹ ಇದರಲ್ಲಿ ನಾವು ಬೆಳಿಬೋದು. ಬಟ್ ಅದರಲ್ಲಿ ಹೆಚ್ಚಿನ ಇಳುವರಿ, ಹೆಚ್ಚು ರುಚಿ ಮತ್ತು ಹೆಚ್ಚು ಫಲಿತಾಂಶ ಕೊಡ್ತಕ್ಕಂಥದ್ದು ಮೆಕ್ಕೆಜೋಳ.
ಮೆಕ್ಕೆಜೋಳ ಈಗ ಮೆಕ್ಕೆಜೋಳವನ್ನ ಹೊರಗಡೆ ಹೊಲದಲ್ಲಿ ಬೆಳೆದು ಮೇವು ಮಾಡಿ ದನಗಳಿಗೆ ಹಾಕ್ತಾರೆ.
ಮೆಕ್ಕೆಜೋಳ
ಅದಕ್ಕೆ ಹಾಕೋದಕ್ಕೂ ಈ ಜಲಕೃಷಿಯಲ್ಲಿ ಈ ತರ ಮಾಡಿ ಮೇವನ್ನ ಮಾಡಿ ಹಾಕೋದಕ್ಕೂ ಏನು ಒಂದು
ಈಗ ಸರಿಸುಮಾರು ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಬರ್ತಕ್ಕಂಥ ಇಳುವರಿ ಅಥವಾ ಆರುನೂರಿಂದ ಒಂದು ಸಾವಿರ ಕೆ ಜಿ ಎಷ್ಟು ನಲವತ್ತರಿಂದ ಐವತ್ತು ಚದರ ಮೀಟರ್ ಏರಿಯಾದಲ್ಲಿ ಬೆಳಿಬೋದು ಅಂತ ಹೇಳ್ತಾರೆ ಇದರಲ್ಲಿ. ಸೊ ಇಲ್ಲಿ ನಮಗೆ ಲ್ಯಾಂಡ್ ಸೇವಿಂಗ್ ಆಗುತ್ತೆ, ಭೂಮಿ ಬೇಕಾಗಿಲ್ಲ.
ಭೂಮಿ ಬೇಕಾಗಿಲ್ಲ,
ಭೂಮಿ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೀತಕ್ಕಂಥ ಒಂದು ಬೆಳೆಯನ್ನ ಬರೀ ನಲವತ್ತರಿಂದ ಐವತ್ತು ಚದರ ಮೀಟರ್ ಏರಿಯಾದಲ್ಲಿ ಬೆಳಿಬೋದು ಅಂತ ಹೇಳ್ತಾರೆ. ಆಮೇಲೆ ಇದರಲ್ಲಿ ನೀರು ಶೇಕಡ ತೊಂಬತ್ತರಷ್ಟು ನೀರನ್ನು ಉಳಿತಾಯ ಮಾಡುತ್ತೆ.
ಉಳಿತಾಯ
ಫಾರ್ ಎಕ್ಸಾಂಪಲ್, ಒಂದು ವೈಜ್ಞಾನಿಕ ವರದಿಯ ಪ್ರಕಾರ ಸ ಒಂದು ಕೆ ಜಿ ಬಾರ್ಲಿ ಒಂದು ಗ್ರಾಸ್ ಬೆಳೆಯೋದಕ್ಕೆ ಮೂರು ಲೀಟರ್ ನೀರು ಉಪಯೋಗಿಸಿದೆ.
ಓಹೋ.
ಅದೇ ಒಂದು ನಾವು ಫೀಲ್ಡ್ ಅಲ್ಲಿ ಯೂಸ್ ಮಾಡಿದಾಗ ನಾನ್ನೂರ ಐವತ್ತೆಂಟು ಲೀಟರ್ ನೀರು ಬೇಕಾಗುತ್ತೆ ಒಂದು ಕೆಜಿಗೆ ಹೌದು, ನಾನ್ನೂರ ಐವತ್ತೆಂಟು ನೀರು ಬೇಕಾಗುತ್ತೆ.
ಒಂದು ಕೆಜಿ ಬೆಳಿಲಿಕ್ಕೆ ಲೀಟರ್ ನೀರು
ಸೊ ಇದು ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ನೀರಿನ ಉಳಿತಾಯವನ್ನು ಮಾಡುತ್ತೆ ಅನ್ನೋ ಒಂದು ಏಕೈಕ ಒಂದು ಉಪಾಯದಿಂದ ಇದನ್ನ ಜಲಕೃಷಿ ಘಟಕಕ್ಕೆ ಇವತ್ತಿನ ದಿನ ಬಹಳ ಸಾಕಷ್ಟು ಜನ ಮೊರೆ ಹೋಗ್ತಾ ಇದ್ದಾರೆ.
ಅಂದ್ರೆ ಮನೆ ಮುಂದೆ ಸ್ವಲ್ಪ ಜಾಗ ಇತ್ತಪ್ಪ ಅಂದ್ರೆ ಅಲ್ಲೇ ಒಂದು ಜಲಕೃಷಿ ಘಟಕ ಹಾಕೊಂಡು ಮೇವು ಉತ್ಪಾದನೆ ಮಾಡಿ ದನಗಳಿಗೆ ಹಸಿ ಮೇವನ್ನು ಕೊಡಬಹುದು ಅದರಲ್ಲಿ ಮೆಕ್ಕೆಜೋಳವನ್ನು ಆಯ್ಕೆ ಮಾಡ್ಕೊಂಡು
ಕೊಡಬಹುದು ಕೊಡಬಹುದು. ಮೆಕ್ಕೆಜೋಳ ಆಯ್ಕೆ ಮಾಡ್ಕೊಂಡು ಕೊಡ್ಬೋದು. ಇವತ್ತಿನ ದಿನ ಎಲ್ಲ ರೈತರು ಮೆಕ್ಕೆಜೋಳ ಖರೀದಿ ಮಾಡಿ ದನಗಳಿಗೆ ಹಾಕ್ತಾರೆ, ಕುರಿ ಮೇಕೆಗಳಿಗೆ ಹಾಕ್ತಾರೆ, ಟಗರು ಮರಿಗಳಿಗೆ ಹಾಕ್ತಾರೆ.
ಮೆಕ್ಕೆಜೋಳವನ್ನ ಈಗ ಏನ್ ಮಾಡ್ತಾರೆ, ನುಚ್ಚು ಮಾಡಿ ದನಗಳಿಗೆ ಹಾಕ್ತಾರೆ.
ಹೌದು.
ಮೆಕ್ಕೆಜೋಳವನ್ನು ನುಚ್ಚು ಮಾಡಿ ದನಗಳಿಗೆ ಹಾಕೋದಕ್ಕೂ ಅಥವಾ ಮೆಕ್ಕೆಜೋಳವನ್ನು ಹೈಡ್ರೋಫೋನಿಕ್ಸ್ ಅಲ್ಲಿ ಬೆಳೆದು ಮೇವು ಮಾಡಿ ಹಾಕೋದಕ್ಕೂ ಏನು ಫರಕ್ ಆಗತ್ತಂತೀರಿ ದನ?
ಇಲ್ಲಿ ನಾವೇನ್ ಹೇಳ್ತೀವಿ, ಬಯೋಮಾಸ್ ಅಂತ ಏನ್ ಹೇಳ್ತೀವಿ, ಆ ಬಯೋಮಾಸು ನಿಮಗೆ ಜಾಸ್ತಿ ಆಗುತ್ತೆ. ಒಂದು ಕೆ ಜಿ ನೀವು ಬೀಜ ಒಂದು ಪಾಯಿಂಟ್ ಟೂ ಕೆ ಜಿ ಬೀಜವನ್ನು ಹಾಕಿದ್ರೆ ಏಳರಿಂದ ಒಂಬತ್ತು ಕೆ ಜಿ ತೂಕದ ಮೇವು ನಮಗೆ ಸಿಗುತ್ತೆ.
ಹ್ಮ್
ಬಟ್ ಇಲ್ಲಿ ಏನಂದ್ರೆ ಒಣ ಅಂಶ ಕಡಿಮೆ ಆಗುತ್ತೆ.
ಹ್ಮ್ ನೀರಿನ ಅಂಶ ಜಾಸ್ತಿ
ಸೊ ನಾಲ್ಕರಿಂದ ಮೂವತ್ತು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಿಮಗೆ ಅದರದ್ದು ಬಯೋಮಾಸ್ ಜಾಸ್ತಿ ಆಗುತ್ತೆ ಮತ್ತು ನಿಮಗೆ ಅದರದ್ದು ಒಣ ಅಂಶ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ ಅದಷ್ಟೇ ವ್ಯತ್ಯಾಸ, ಅದು ಬಿಟ್ಟರೆ ಮತ್ತೇನಿಲ್ಲ. ಇದರಲ್ಲಿ ಚೆನ್ನಾಗಿ ಇಳುವರಿ ಚೆನ್ನಾಗಿ ಬರೋದ್ರಿಂದ ಒಂದು ಕೆ ಜಿ ಬೀಜದಿಂದ ಏಳರಿಂದ ಒಂಬತ್ತು ಕೆ ಜಿ ಮೇವನ್ನು ಪಡಿಬಹುದು ಮೆಕ್ಕೆಜೋಳ ಬಳಸಿ.
ಹ್ಮ್ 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 ಅಂದ್ರೆ ನೀವು ಹೇಳಿದ್ರೆ ಹೈಡ್ರೋಫೋನಿಕ್ಸ್ ಅಲ್ಲಿ ಏಳು ದಿವಸ ಆದ್ಮೇಲೆ ಎಂಟನೇ ದಿವಸಕ್ಕೆ ಎಲ್ಲ ಸಂಪೂರ್ಣ ಅದನ್ನ ದನಗಳಿಗೆ ಹಾಕಿ ಬಿಡಬೇಕು, ಎಂಟು ಒಂಬತ್ತು ಹತ್ತು ದಿವಸ ಬಿಡಬಾರ್ದು ಅಂತ ವಿಚಾರ.
ಇದನ್ನು ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು? ಒಂದು ಹತ್ತು ರಾಸುಗಳು ಇರ್ತವೆ, ಒಂದು ರಾಸಿಗೆ ದಿವಸಕ್ಕೆ ಎಷ್ಟು ಕೊಡ್ಬೇಕು ಇದನ್ನು ಅಂದಾಜಾಗಿ ಹೇಗೆ ಪ್ಲ್ಯಾನ್ ಮಾಡ್ಕೊಳ್ಳೋದು?
ಹೌದು, ಸುಮಾರು ಒಂದು
ದಿವಸ ಪ್ರತಿನಿತ್ಯ ಬೇಕಲ್ಲ ಹಸಿ ಮೇವು.
ಹೌದು ಮುನ್ನೂರೈವತ್ತರಿಂದ ನಾನ್ನೂರು ಕೆ ಜಿ ತೂಕ ಇರತಕ್ಕಂಥ ಒಂದು ಎಂಟರಿಂದ ಹತ್ತು ಲೀಟರ್ ಕೊಡ್ತಕ್ಕಂಥ ಹಸುವಿಗೆ ಹದಿನೈದು ಕೆ ಜಿವರೆಗೂ ಇದನ್ನು ಕೊಡ್ಬೋದು.
ಹ್ಞೂ ದಿವಸ ಹದಿನೈದು ಕೆ ಜಿ.
ಪ್ರತಿನಿತ್ಯ ಹದಿನೈದು ಕೆ ಜಿವರೆಗೂ ಕೊಡ್ಬೋದು.
ಒಂದು ಟ್ರೇ ಎಷ್ಟು ಕೆ ಜಿ ಬರುತ್ತೆ ಇದು?
ಒಂದು ಟ್ರೇ ನಾನು ಏಳು ಏಳು ಕೆ ಜಿ ಬರುತ್ತೆ ಅಂತ, ಎರಡು ಟ್ರೇ ಬೇಕು, ಎರಡು ದಿನಕ್ಕೆ ಎರಡು ಟ್ರೇ ಬೇಕು.
ಅಂದರೆ ಎರಡು ಟ್ರೇ ಬೇಕು ಅಂತ ಒಂದು ರಾಸುಗೆ ದಿವಸ ಎರಡು ಟ್ರೇ ಬೇಕು. ಹ್ಞೂ
ಸೊ ಆ ಥರ ಅವ್ರು ಲೆಕ್ಕಾಚಾರ ಮಾಡಿಕೊಂಡು ಅವ್ರ ದನ ಅವ್ರ ದನಗಳು ಎಷ್ಟಿದ್ದಾವೆ, ಸೊ ನಾವು ಪ್ರತಿದಿನ ಎಷ್ಟು ಟ್ರೇ ಖರ್ಚಾಗ್ತಾ ಇದೆ, ಹಾಂ ಎರಡು ಟ್ರೇ, ಇಪ್ಪತ್ತು ಟ್ರೇ ಬೇಕಾಗತ್ತೆ, ಇಪ್ಪತ್ತು ಹೌದು ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ ಈಗ ಹತ್ತು ದನ ಇದ್ದು ಅಂದರೆ ಒಂದು ದನಕ್ಕೆ ಎರಡು ಟ್ರೇ, ಹತ್ತು ಅಂದರೆ ದಿವಸ ಇಪ್ಪತ್ತು ಟ್ರೇ. ಆ ಫಸ್ಟ್ ಡೇ ಇಪ್ಪತ್ತು, ಸೆಕೆಂಡ್ ಡೇ ಇಪ್ಪತ್ತು, ಥರ್ಡ್ ಡೇ ಇಪ್ಪತ್ತು, ಈ ಥರ ರ್ಯಾಕ್ಗಳನ್ನು ಮಾಡ್ಕೊತ ಹೋಗ್ಬೇಕು ಅವರು.
ಸೊ ಅವರು
ಹ್ಞೂ ಮತ್ತು ಒಂದು ತಿಂಗಳವರೆಗೆ ಮಾಡಿ ಒಂದು ತಿಂಗಳಾದ್ಮೇಲೆ ಮತ್ತೆ ಪುನಃ ರಿಪೀಟ್ ಆಗುತ್ತೆ ಅದೇ.
ರಿಪೀಟ್ ಆಗುತ್ತೆ.
ಹ್ಞೂ
ಸೊ ಆ ಥರ ನಮಗೆ ಪ್ರತಿ ಎಂಟು ದಿನಕ್ಕೆ ನಮಗೆ ಬರಂಗೆ ಇದು ಸ್ಟ್ಯಾಗರ್ಡ್ ಸಿಸ್ಟಮ್ ಆಫ್ ಇದು ಇದು.
ಹೌದು, ಒಂದು ದಿವಸ ಹೆಚ್ಚು ಕಡಿಮೆ ಮಾಡ್ಕೊತ ಬೀಜಗಳನ್ನ ಹಾಕ್ಕೊಂತ ಹೋಗ್ಬೇಕು.
ಸೊ ನೀವು ಏನು ಒಂದು ಹೆಚ್ಚು ಬೀಜಗಳನ್ನು ಹಾಕ್ಕೊಂತ ಹೋದರೆ ಸೊ ನಮಗೆ ಪ್ರತಿ ದಿನಕ್ಕೆ ಪ್ರತಿ ಎಂಟು ದಿನಕ್ಕೆ ಅದು ಬರ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಕಂಟಿನ್ಯೂಸ್ ಆಗಿ ವರ್ಷ ಪೂರ್ತಿ ಇದನ್ನು ಮೇವನ್ನು ನಾವು ಈ ಒಂದು ಜಲಕೃಷಿ ಘಟಕದಿಂದ ಬೆಳೀಬೋದು, ಯಾವುದೇ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ.
ಹಾಂ ನಿಯಂತ್ರಣ ಒಂದು ಕಂಟ್ರೋಲ್ಡ್, ಕಡಿಮೆ ಜಾಗದಲ್ಲಿ ಕಂಟ್ರೋಲ್ಡ್ ಎನ್ವಿರಾನ್ಮೆಂಟಲ್ಲಿ ಕೀಟ ಬಾಧೆ ಇಲ್ಲ, ರೋಗ ಬಾಧೆ ಇಲ್ಲ, ಯಾವುದೇ ನೀವು ಫರ್ಟಿಲೈಸರ್ ಹಾಕೋ ಅವಶ್ಯಕತೆ ಇಲ್ಲ, ಯಾವುದೇ ಗೊಬ್ಬರಗಳನ್ನು ಬಳಕೆ ಮಾಡೋಂಗಿಲ್ಲ ಅಥವಾ ಯಾವುದೇ ರಾಸಾಯನಿಕಗಳನ್ನು ಬಳಕೆ ಮಾಡೋಂಗಿಲ್ಲ.
ಕಡಿಮೆ ಜಾಗದಲ್ಲಿ ಯಾವುದೇ ಕೀಟ ಬಾಧೆ ರೋಗ ಬಾಧೆ ಇಲ್ಲ. ಹ್ಞೂ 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 ಹ್ಞೂ
ಸಂಪೂರ್ಣವಾಗಿ ಇದು ನಾವೇನು ಹೇಳ್ತೀವಿ ಸಾವಯವ ಮೇವು ಅಂತ ಹೇಳಿ ಹೇಳ್ಬೋದು.
ಇದಕ್ಕೇನು ಲೇಬರ್ದು ಭಾಳ ಬೇಕಾ?
ಇದಕ್ಕೆ ಲೇಬರ್ ಬಹಳ ಕಡಿಮೆ, ಒಂದು ಲೇಬರ್ ಇದ್ದರೆ ಸಾಕು ಸಾಕು ಅಷ್ಟೇ ಅಷ್ಟೇ ಅಷ್ಟೇ.
ಸಾಕಲ್ಲ, ಒಬ್ಬರು ಲೇಬರ್ ಮಾಡ್ತಾರೆ, ಇದಕ್ಕೇನಿಲ್ಲ. ಕಟಿಂಗ್ ಮಾಡು, ಕೈಯ ಕಟ್ ಮಾಡು.
ಹೌದು, ಏನೂ ಇಲ್ಲ.
ಹೇಗೀಗ ನೋಡು, ಒಂದೂವರೆ ಕೆ ಜಿ ಬೀಜವನ್ನು ಒಂದು ಟ್ರೇದಲ್ಲಿ ಹಾಕಿರ್ತೀರಿ ನೀವು, ಭಾಳಷ್ಟು ದಪ್ಪವಾಗಿ ಟ್ರೇ ತುಂಬ ಎಲ್ಲ ಬೀಜಗಳು ಬಿದ್ದಿರ್ತವೆ.
ಹೌದು ಹೌದು ಹ್ಞೂ ಹ್ಞೂ ಹೌದು, ಕೂಡ್ಕೊಂಡ್ಬಿಡುತ್ತೆ, ಚಾಪೆ ಥರ ಆಗುತ್ತೆ.
ಅದು ಮೊಳಕೆ ಬಂದಮೇಲೆ ಅದು ಎಲ್ಲ ಕೆಳಗಡೆ ಬೇರುಗಳು ಬರ್ತವೆ, ಬೇರುಗಳು ಎಲ್ಲ ಒಂದಕ್ಕೊಂದು ಕೂಡ್ಕೊಂಡ್ಬಿಟ್ಟು ಅದು ಒಂಥರ ಚಾಪೆ ಥರ ಆಗಿಬಿಟ್ಟಿರ್ತದೆ, ಮ್ಯಾಟ್ ಟೈಪು. ಅದನ್ನು ಹೇಗೆ ಕಟ್ ಮಾಡಿ ಹಾಕೋದು ದನಗಳಿಗೆಲ್ಲ?
ಹೌದು ಹೌದು. ಆ ಚಾಪೆ ಥರ ಏನಾಗುತ್ತೆ, ಅದನ್ನು ನಾವು ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಬೇಕು.
ಹಾಂ
ಸುಮಾರು ಒಂದು two by two inches, two inches into two inches ಚಾಕುವಿಂದ ಕಟ್ ಮಾಡಬೇಕು.
ಹಾಂ ಹಾಂ ಅದ ಅಂದರೆ ಚಾಕುವಿಂದ ಕಟ್ ಮಾಡ್ಬೇಕು, ಕಟ್ ಮಾಡ್ಬೇಕು ಅದು ಒಂಥರ ಕೇಕ್ ಕಟ್ ಮಾಡಿದಂಗೆ
ಚಾಕುವಿಂದ ಕಟ್ ಮಾಡಿ ಅದನ್ನು ಕೇಕ್ ಥರ ಕಟ್ ಮಾಡ್ದಂಗೆ ಕಟ್ ಮಾಡಬೇಕು. ಸಣ್ಣ ಸಣ್ಣ ಪೀಸುಗಳನ್ನು ಮಾಡಿ ಅದನ್ನು ದನಗಳಿಗೆ ಹಾಕಬೇಕು.
ಪೀಸ್ಗಳನ್ನಾಗಿ. ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಇದರ ಜೊತೆಗೆ ನಾವು ಇದನ್ನು ಅಷ್ಟೇ ಹಾಕಿದರೆ ಇದಾಗಲ್ಲ, ಅದರ ಜೊತೆಗೆ ಒಣಮೇವನ್ನು ಹಾಕಬೇಕಾಗುತ್ತೆ.
ಒಣ ಮೇವು ಹಾಕಬೇಕು.
ಹೌದು, ಇಲ್ಲಿ ನಾವು ಪ್ರತಿದಿನ ಈ ಒಂದು ಜಲಕೃಷಿ ಘಟಕದ ಮೇವಿನ ಜೊತೆಗೆ
ಹ್ಞೂ ಈಗ ಇಪ್ಪತ್ತು ಕೆ ಜಿ ಒಂದು ಜಲಕೃಷಿಯಲ್ಲಿ ಬೆಳೆದಂಥ ಮೇವನ್ನು ದಿವಸಕ್ಕೊಂದು ಇಪ್ಪತ್ತು ಕೆ ಜಿ ದನಗಳಿಗೆ ಅದನ್ನೇನು ಒಮ್ಮೆ ಮುಂಜಾನೆ ಸಾಯಂಕಾಲ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಒಳ್ಳೇದಂತೀರಾ, ಅಥವಾ ಹೇಗೆ ನೀವು ಒಮ್ಮೆ ಕೊಟ್ಟರೆ ಒಳ್ಳೇದಂತೀರಾ, ಹೇಗೆ ಕೊಡೋದು ಅದನ್ನೆಲ್ಲ?
ಹ್ಞೂ ಹ್ಞೂ ಸಾಮಾನ್ಯವಾಗಿ ಜಲಕೃಷಿ ಘಟಕದಿಂದ ಬಂದಂಥ ಮೇವನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಸರಿ ಕೊಡ್ತಾರೆ. ಹಾಲು ಹಿಂಡುವ ಟೈಮಲ್ಲಿ ಹಾಲು ಹಿಂಡುವ ಟೈಮಲ್ಲಿ ಮಾತ್ರ ಹಸಿರು ಮೇವನ್ನು ಕೊಡಬೇಕು.
ಓ, ಹಾಲಿನ ಟೈಮ್ದಲ್ಲಿ ಮಾತ್ರ. ಹಾಂ,
ಸೊ ಉಳಿದಂಥ ಟೈಮ್ನಲ್ಲಿ ಒಣಮೇವನ್ನು ಕೊಡ್ತೀವಿ ಮಧ್ಯಾಹ್ನ.
ಒಣ ಮೇವು. ಹ್ಞೂ ಹ್ಞೂ
ಹ್ಞೂ ಸೊ ಇಪ್ಪತ್ತು ಕೆ ಜಿ ಬೆಳಿಗ್ಗೆ ಹತ್ತು ಕೆ ಜಿ, ಸಾಯಂಕಾಲ ಹತ್ತು ಕೆ ಜಿ ಹಿಂಗೆ ಕೊಟ್ಟರೆ ಅನುಕೂಲ.
ಹ್ಞೂ ಒಂದು ಪುಟ್ಟಿಯಲ್ಲಿ ಒಂದು ಪುಟ್ಟಿಯಲ್ಲಿ ಹಾಕಿಟ್ಬಿಡ್ಬೇಕು ಅಷ್ಟೇ.
ಅಥವಾ ಬೆಳಿಗ್ಗೆ ಏಳು ಕೆ ಜಿ ಹಾಕಿಟ್ಬಿಡ್ಬೇಕು.
ಹ್ಞೂ
ಬೆಳಿಗ್ಗೆ ಅರ್ಧ, ಅದಕ್ಕೆ ಬೇಕಾದಂಥ ಸಂಪೂರ್ಣ ಮೇವು ಹದಿನೈದು ಕೆ ಜಿನ ಬೆಳಿಗ್ಗೆ ಏಳುವರೆ ಕೆ ಜಿ, ಸಾಯಂಕಾಲ ಏಳುವರೆ ಕೆ ಜಿ ಹಾಲಿಂಡೋ ಟೈಮಲ್ಲಿ ಕೊಡಬೇಕು.
ಹ್ಞೂ
ಸೊ ಹಾಲಿಂಡೋದಕ್ಕೆ ಒಂದು ಅರ್ಧ ತಾಸು ಮುಂಚೆ ಕೊಡಬೇಕು.
ಹ್ಞೂ
ಅದಾದ ನಂತರ ಮಧ್ಯಾಹ್ನದ ಟೈಮಲ್ಲಿ ಒಣಮೇವನ್ನು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಲು ಹಿಂಡ್ಕೋಬೇಕಾದ್ರೆ ನಾವು ಹೆಂಗೋ ದಾಣಿಯನ್ನು ಇಡ್ತೀವಿ.
ಹ್ಞೂ
ಸೊ ದಾಣಿಯನ್ನು ಇಟ್ಬಿಟ್ಟು ಹಾಲು ಕರ್ಕೊಳೋಂಥ ವ್ಯವಸ್ಥೆ. ಸೊ ಹಾಗಾಗಿ ಇದನ್ನು ಎರಡು ಸರಿ ಕೊಟ್ಟರೆ ಚೆನ್ನಾಗಿ.
ಹ್ಞೂ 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 ಹ್ಮ್ ಹ್ಮ್ ಹ್ಮ್
ಹ್ಞೂ. ಇದರಲ್ಲಿ ಯಾವುದೇ ಒಂದು ಜೀರ್ಣಾಂಗದ ತೊಂದರೆಗಳು ಬರೋದಿಲ್ಲ.
ಹ್ಮ್
ಯಾಕಂದರೆ ಇದರಲ್ಲಿ ದ್ರವ ಅಂಶ, ಸೊ ಇದರಲ್ಲಿ ಏನಿದೆ ಮಾಯಿಶ್ಚರ್ ಜಾಸ್ತಿ ಇರೋದ್ರಿಂದ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಮಾಯಿಶ್ಚರ್ ಇರುತ್ತೆ.
ಹ್ಮ್ ಹೌದು ಹ್ಮ್
ಸೊ ಹಾಗಾಗಿ ಯಾವುದೇ ಜೀರ್ಣಾಂಗದ ಸಮಸ್ಯೆಗಳು ಬರಲ್ಲ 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 ಸೊ ಹಾಗಾಗಿ ಸುಲಭವಾಗಿ ಜೀರ್ಣ ಆಗುತ್ತೆ.
ಸಮಸ್ಯೆ ಬರೋದಿಲ್ಲ. ಹ್ಮ್ ಇಲ್ಲಿ ಏನು ತಾವು ಹೇಳಿದ್ರಿ, ಒಂದೇಳೆ ಇಲ್ಲಿ ಏನಾದ್ರು ಸಮಸ್ಯೆಗಳು ಬರ್ಬೋದಾ, ರೋಗಗಳು ಬರ್ತವೆ ಕೆಲವೊಮ್ಮೆ, ಏನೋ ಒಮ್ಮೊಮ್ಮೆ, ಯಾಕಂದ್ರೆ ದಟ್ಟಾಗಿ ಬೀಜ ಹಾಕಿರ್ತೀವಿ, ಕೆಲವೊಮ್ಮೆ ಬೂ ಬೂಜ್ ಬರೋ ಸಾಧ್ಯತೆಗಳು ಇರ್ತವೆ.
ಹ್ಞೂ ಹೌದು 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 ಹೌದು.
ಸರಿಯಾಗಿ ಏನು ಸಮಸ್ಯೆಗಳು ಬರ್ತವೆ ಸರಿಯಾಗಿ ನಾವು ಮೇಂಟೈನ್ ಮಾಡ್ಲಿಕ್ಕಂದ್ರೆ?
ಹಾಂ, ಇದರಲ್ಲಿ ಇದರಲ್ಲಿ ಅತಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಅಂತಂದರೆ ಶಿಲೀಂಧ್ರ ಬಾಧೆ.
ಹಾಂ
ಇದರಲ್ಲಿ ಕಪ್ಪು ಶಿಲೀಂಧ್ರ ಏನಿರೋದಿಲ್ಲ, ಆ ಶಿಲೀಂಧ್ರ ಬಂತು ಅಂತಂದರೆ ಮೇವೆಲ್ಲ ದುರ್ವಾಸನೆ ಬರೋಕ್ಕೆ ಶುರುವಾಗುತ್ತೆ.
ಹಾಂ ರಾಸುಗಳಿಗೆ ಅದು ಕೆಟ್ಟ ಪರಿಣಾಮ ಬೀಳ್ತದೆ.
ನಾವು ಅದು ಕೆಟ್ಟ ಪರಿಣಾಮ ಬೀಳುತ್ತೆ. ಅಂಥ ದುರ್ವಾಸನೆ ಬರ್ತಕ್ಕಂಥ ಕಪ್ಪಾಗಿರ್ತಕ್ಕಂಥ ಮೇವನ್ನು ಯಾವುದೇ ಕಾರಣಕ್ಕೂ ರಾಸುಗಳಿಗೆ ಹಾಕಬಾರ್ದು.
ಹ್ಞೂ
ಅದನ್ನು ನಾವು ಹೊರಗಡೆ ಅದನ್ನ ಚೆಲ್ಲಬೇಕು ಚೆಲ್ಲಬೇಕಾಗತ್ತೆ.
ಚೆಲ್ಲಿ ಬಿಡ್ಬೇಕು ಅದನ್ನ ಅಷ್ಟೇ. ಹ್ಞೂ ಹ್ಞೂ
ಯಾಕಂದರೆ ಅದನ್ನೇನನ್ನ ಹಾಕಿದೀವಿ ಅಂತಂದರೆ ರಾಸುಗಳಲ್ಲಿ ಒಂಥರ
ಯಾಕೆ ಕಾರಣ ಏನದು ದುರ್ವಾಸನೆ ಬರಲಿಕ್ಕೆ ಕಾರಣಗಳೇನು?
ಹಾಂ ಆ ಶಿಲೀಂಧ್ರ ಏನು ಬೆಳೆಯುತ್ತೆ, ಆ ಶಿಲೀಂಧ್ರ ಬೆಳೆದಾಗ ಅದರಲ್ಲಿ ಅದು ಏನಾಗುತ್ತೆ, ಮೆಟ್
ಅಲ್ಲ, ಶಿಲೀಂಧ್ರ ಬೆಳಿಲಿಕ್ಕೆ ಏನೋ ಒಂದು ವಾತಾವರಣ ಕಾರಣ ಅಂತೀರೋ, ಅಥವಾ ಬೀಜ ಕಾರಣ ಅಂತೀರೋ, ಅಥವಾ ನೀರು ಹಾಕೋದು ವ್ಯತಿರಿಕ್ತ ಆದ ಕಾರಣ ಅಂತೀರೋ, ಏನದು ಶಿಲೀಂಧ್ರ ಯಾಕೆ ಬರುತ್ತೆ?
ನೇರವಾಗಿ ನಾವು ಅದಕ್ಕೆ ಕಾರಣಗಳು ಎರಡಿದಾವೆ. ಒಂದು, ಸರಿಯಾದ ಬೀಜ ಆಯ್ಕೆ ಮಾಡಲಿಲ್ಲ ಅಂದರೆ, ಕಟ್ಟು ಬೀಜ ಇತ್ತು ಅಥವಾ ಏನಾದ್ರು ಕಪ್ಪಾಗಿರ್ತಕ್ಕಂಥ ಶಿಲೀಂಧ್ರ ಹಾಂ ಆಲ್ರೆಡಿ ಮೊಳಕೆ ಬರೋದಿಲ್ಲ, ಆಲ್ರೆಡಿ ಶಿಲೀಂಧ್ರ ಇರ್ತಕ್ಕಂಥ ಬೀಜಗಳನ್ನು ನಾವು ಬಳಸಿದೀವಿ ಅಂದರೆ, ಅಥವಾ ಆ ರಂಧ್ರಗಳೇನಿದಾವೆ ರಂಧ್ರಗಳು ಮುಚ್ಕೊಂಡು ನೀರು ಹಾಕಿರ್ತಕ್ಕಂಥ ನೀರು ಸಂಪೂರ್ಣವಾಗಿ ಅದರಲ್ಲೇ ಇದ್ದರೆ, ಸೊ ತೇವಾಂಶ ಹದಿಮೂರು ಪರ್ಸೆಂಟ್ಗಿನ್ನ ಜಾಸ್ತಿ ಆಯಿತು ಅಂತಂದರೆ ಶಿಲೀಂಧ್ರ ಬಾಧೆಗೊಳಗಾಗುತ್ತೆ.
ಕಟ್ಟು ಬೀಜ ಇತ್ತು ಅಥವಾ ಸರಿಯಾಗಿ ಬೀಜ ಇಲ್ಲ, ಮೊಳಕೆ ಬರೋದಿಲ್ಲ, ಅದು ಒಮ್ಮೆ ಹಾಕ್ತಿವಿ ಮೊಳಕೆ ಬರೋದಿಲ್ಲ. ಹ್ಞೂ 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 ಹ್ಞೂ
ಸೊ ಶಿಲೀಂಧ್ರ ಬಾಧೆಗೆ ಒಳಗಾಯಿತು ಅಂತಂದರೆ ಅಲ್ಲಿ ಅದರ ಮೆಟಬಲೈಟ್ಸ್ ಎಲ್ಲ ಅದು ಉತ್ಪತ್ತಿಯಾಗಿ ಅದು ವಾಸನೆ ಬರೋಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಜಲಕೃಷಿ ಘಟಕದಲ್ಲಿ ರಂಧ್ರಗಳು ಕರೆಕ್ಟಾಗಿ ಕೆಲಸ ಮಾಡಬೇಕು.
ಹ್ಞೂ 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 ಹ್ಞೂ
ಹಾಕಿರ್ತಕ್ಕಂಥ ನೀರು ಅದರಲ್ಲಿ ನಿಲ್ಲಬಾರ್ದು, ಅದು ಹರಿದೋಗ್ಬೇಕು, ಅದು ಬಹಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಮತ್ತು ಗುಣಮಟ್ಟದ ಬೀಜಗಳನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಞೂ
ಸೊ ಇವೆರಡು ಬಹಳ ಸೂಕ್ಷ್ಮವಾಗಿ ನಾವು ಇದನ್ನು ಅನುಸರಿಸಿ ಮಾಡಿದರೆ.
ಅಂದ್ರೆ ಈಗ ಒಂದು ಹತ್ತು ರಾಸುಗಳಿದ್ವಪ್ಪ ಅಂದ್ರೆ ಅವ್ರು ಪ್ಲ್ಯಾನ್ ಮಾಡ್ಕೊಂಡು ಪ್ರತಿನಿತ್ಯ ಸಿಗುವ ಹಾಗೆ ಟ್ರೇಗಳನ್ನು ರ್ಯಾಕ್ಗಳನ್ನು ಮಾಡಿ ರೊಟೇಟ್ ಮಾಡ್ತಾ ಇರ್ಬೇಕು ಇದನ್ನು ಪ್ರತಿನಿತ್ಯ.
ಹೌದು ಹೌದು ಹ್ಞೂ ಹ್ಞೂ ಮಾಡ್ತಾ ಇರಬೇಕು, ಪ್ರತಿನಿತ್ಯ ಇದು ರೊಟೇಟ್ ಮಾಡ್ತಾ ಇರಬೇಕು.
ಹಾಂ, ಈಗ ಸಪೋಸ್ ಈಗ ನಾವು ಅನಿವಾರ್ಯ ಕಾರಣದಿಂದ ಒಮ್ಮೆ ಉಳಿದು ಬಿಡುತ್ತೆ ಮೇವು, ತಿನ್ಸೋಕ್ಕಾಗೋದಿಲ್ಲ ಅಂದ್ರೆ ಅದು ಏನಾದ್ರು ಕೆಟ್ಟ ಪರಿಣಾಮ ಆಗುತ್ತಾ ಭಾಳಷ್ಟು ದಿವಸ ಆದ್ರೆ ಏನಾಗೋದಿಲ್ಲ?
ಸೊ ನಮಗೆ ಹ್ಞೂ ಹೌದು. ಸೊ ಅದರಲ್ಲಿ ನಾವು ಎಂಟನೇ ದಿನ ನಾವೇನು ಬಳಸ್ತೀವಿ ಮೇವನ್ನು, ಅಕಸ್ಮಾತ್ ಜಾಸ್ತಿ ಆಯಿತು ಅಥವಾ ನಮಗೆ ಉಳ್ಕೊಂತು ಅಥವಾ ದನಗಳು ಕಡಿಮೆ ಸಂಖ್ಯೆಯಲ್ಲಿದ್ದಾಗ ಅಂಥ ಟೈಮಲ್ಲಿ ಏನಾಗುತ್ತೆ, ಎಂಟು ಒಂಬತ್ತು ಹತ್ತು ದಿನವರೆಗೂ ಬಳಸ್ಬೋದು.
ಹ್ಞೂ ಬಳಸ್ಬೋದು.
ಸೊ ಆ ಥರ ಇಟ್ಟಾಗ ಏನಾಗುತ್ತೆ, ಆ ಒಂದು ಇದರಲ್ಲಿ ನಾರಿನಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಪೋಷಕಾಂಶಗಳ ಪ್ರಮಾಣ ಕಡಿಮೆ ಆಗುತ್ತೆ, ರುಚಿ ಕಡಿಮೆ ಆಗ್ತಾ ಹೋಗುತ್ತೆ, ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ.
ನೀರಿನ ಅಂಶ ನೀರಿನ ಅಂಶ ಕಡಿಮೆ ಆಗುತ್ತಾ, ಪೋಷಕಾಂಶ ಕಡಿಮೆ ಆಗುತ್ತಾ, ನಾರಿನ ಅಂಶ ಜಾಸ್ತಿ ಆಗ್ಬಿಡುತ್ತೆ. ಹ್ಞೂ ಹ್ಞೂ
ಸೊ ಅದಷ್ಟೇ ಒಂದು ಇದು. ಆಮೇಲೆ ದನಗಳು ಸಹ ಅದು ದಿನಗಳು ಕಳೆದಂಗೆಲ್ಲ ಅದರಲ್ಲಿ ಪೋಷಕಾಂಶಗಳು ರುಚಿ ಕಡಿಮೆ ಆಗೋದ್ರಿಂದ ಅಷ್ಟು ಇಷ್ಟಪಡಲ್ಲ.
ಹ್ಞೂ ಹೇಗೆ ಇದು ಭಯಂಕರ ರೊಕ್ಕ ಹಾಕ್ ಹಾಕಬೇಕಾ ಇದನ್ನ ಒಂದು ಏನೋ ಜಲಕೃಷಿ ಘಟಕವನ್ನು ಮಾಡ್ಬೇಕಾದ್ರೆ ಅಂದಾಜು ಖರ್ಚುಗಳು ಎಷ್ಟಾಗ್ತವೆ, ಖರ್ಚು ವೆಚ್ಚಗಳು ಏನಾದರೂ?
ಹ್ಞೂ ಇದು ಇದರ ಫಸ್ಟ್ ಎರಡು ಸಾವಿರದ ಎಂಟು ಹತ್ತರಲ್ಲಿ ನಮ್ಮ ಭಾರತಕ್ಕೆ ಏನಿದೆ ಟೆಕ್ನಾಲಜಿ ಬಂದಾಗ, ತಂತ್ರಜ್ಞಾನ ಬಂದಾಗ, ಅವಾಗ ಇದು high tech system, high tech ಲೆವೆಲಲ್ಲಿ ಇತ್ತು, ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಹಾಂ ಮಾಡೋದು ಅನ್ನೋ ಒಂದು ಮಾಡ್ತಾರೆ ಅನ್ನೋ ಒಂದು ಪರಿಕಲ್ಪನೆ ಇತ್ತು.
ಹ್ಞೂ ಹ್ಞೂ ಅದು ದೊಡ್ಡ ದೊಡ್ಡ ಮಂದಿ ಮಾಡೋದು, ದೊಡ್ಡ ದೊಡ್ಡ ಡೈರಿ ಓನರ್ಸ್ ಮಾಡ್ತಾರೆ ಪರಿಕಲ್ಪನೆ ಇತ್ತು.
ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ರೈತರು ಸಹ ತಾವೇ ಸ್ವಂತವಾಗಿ ಇದನ್ನು ಒಂದು ತಂತ್ರಜ್ಞಾನವನ್ನು ಮಾಡಿದ್ದಾರೆ.
ಸ್ವಂತವಾಗಿ ತಮ್ಮೇ ತಮ್ಮಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನು ಉಪಯೋಗ ಮಾಡಿ ಜಲಕೃಷಿ ಘಟಕವನ್ನು ಮಾಡ್ತಾ ಇದ್ದಾರೆ.
ಹೌದು, ಮಾಡ್ತಾ ಇದ್ದಾರೆ.
ಹ್ಮ್
ಮಾಡಿಬಿಟ್ಟು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಇವತ್ತು ಜಲಕೃಷಿ ಘಟಕದ ಮುಖಾಂತರ ಹಸಿರು ಮೇವಿನ ಬೆಳೆಯನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಕಡಿಮೆ ಖರ್ಚಿನಲ್ಲಿ ಮಾಡ್ಬೋದಾದಂಥ ಸರಳವಾದ ಪದ್ಧತಿ ಅಂತ ಹೇಳಿ ಹೇಳ್ಬೋದು.
ಹ್ಮ್ ಹೇಗೆ ನಮ್ಮ ರೈತರಿಗೆ ಇಲ್ಲಿ ಎಲ್ಲಾದರೂ ನೋಡಲಿಕ್ಕೆ ಸಿಗ್ತಾವ ಜಲಕೃಷಿ ಘಟಕ?
ಹ್ಞೂ
ನಿಮ್ಮ ವಿಶ್ವವಿದ್ಯಾಲಯದಲ್ಲಿ ಏನಾದರೂ ರೈತರಿಗೆ ತೋರಿಸ್ಲಿಕ್ಕೆ ಮಾಡಲಿಕ್ಕೆ ಏನಾದ್ರು ಇದೆಯಾ?
ಹೌದು, ಜಲಕೃಷಿ ಘಟಕದ ಒಂದು ಪ್ರಾಜೆಕ್ಟ್ ನಡೀತಾ ಇದೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ.
ಹಾಂ
ಸೊ ಅಲ್ಲಿ ರೈತರು ಭೇಟಿ ಕೊಡ್ಬೋದು, ಯಾವಾಗ ಬೇಕಾದ್ರೂ ಅವರು ತಂತ್ರಜ್ಞಾನವನ್ನು ನೋಡ್ಬೋದು, ಯಾವ ರೀತಿ ಮಾಡ್ತಾರೆ, ಯಾವ ರೀತಿಯಲ್ಲಿ ಮೇವನ್ನು ಉತ್ಪಾದನೆ ಮಾಡ್ತಾರೆ, ಸೊ ಅದರಲ್ಲಿ ಸ್ಟೆಪ್ಸ್ ಏನು ಎಲ್ಲವನ್ನು ಅವರು ಅವರಿಗೆ ನಾವು ತೋರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಡೆಮಾನ್ಸ್ಟ್ರೇಷನ್ ಮಾಡಿ ನಾವು ಅವರಿಗೆ ಒಂದು ಅದನ್ನು ಒಂದು ತೋರಿಸುವಂಥ ವ್ಯವಸ್ಥೆ ನಮ್ಮ ಯೂನಿವರ್ಸಿಟಿಯಲ್ಲಿ ಇದೆ.
ಹ್ಮ್
ಸೊ ಆಸಕ್ತ ರೈತರು ನಮ್ಮ ಯೂನಿವರ್ಸಿಟಿಗೆ ಬಂದು ಜಲಕೃಷಿ ಘಟಕಕ್ಕೆ ಭೇಟಿ ಕೊಡ್ಬೋದು.
ಹ್ಮ್
ಸೊ ಅಲ್ಲಿ ಯಾವ ರೀತಿ ಜಲಕೃಷಿ ಘಟಕದಲ್ಲಿ ಮೇವನ್ನು ಬೆಳೀತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಅವರು ವಿವರ ಪಡ್ಕೋಬೋದು.
ಹ್ಮ್ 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 ಏನು ಹೇಳ್ತೀರಿ ಕೊನೆಯದಾಗಿದ್ದು, ಹೇಗೆ ರೈತರಿಗೆ ಒಳ್ಳೇದ ಮಾಡ್ಕೊಂಡ್ರೆ? ನಮ್ಮ ಹೈನುಗಾರಿಕೆ ಇದ್ದಂಥ ರೈತರು ನೀರಿರೋದಿಲ್ಲ, ಬೇಸಿಗೆ ಇರುತ್ತೆ ಬಿಸಿಲು, ಯಾರಿಗೆ ಕೆಲವೊಂದಿಷ್ಟು ಮಂದಿಗೆ ಭೂಮಿ ಇರೋದಿಲ್ಲ, ಬೆಳಿಲಿಕ್ಕೆ ಹಸಿಮೇವು ಸಿಗೋದಿಲ್ಲ, ಎಲ್ಲೆಲ್ಲೋ ಹಸಿಮೇವನ್ನ ತೆಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದು, ಭೂಮಿ ಇರೋದಿಲ್ಲ. ಹೌದು.
ಇದಕ್ಕೆ ಹೇಗೆ ಒಳ್ಳೇದಂತೀರ?
ಹ್ಞೂ ಇದು ಬದಲಾಗ್ತಾ ಇರ್ತಕ್ಕಂಥ ಹವಾಮಾನ ಪದ್ಧತಿ, ಹವಾಮಾನ ವೈಪರೀತ್ಯಗಳನ್ನು ನಾವು ನೋಡಿದಾಗ ಮುಂದೆ ಮುಂದಿನ ಕಾಲದಲ್ಲಿ ಈ ಟೆಂಪರೇಚರ್ ಇದೇ ರೀತಿ ಉಷ್ಣಾಂಶ ಜಾಸ್ತಿ ಆಗ್ತಾ ಹೋದರೆ ಯಾವ ಬೆಳೆಗಳು ಸಹ ನಾವು ಭೂಮಿಯಲ್ಲಿ ಸಮರ್ಪಕವಾಗಿ ಬೆಳಿಲಿಕ್ಕಾಗಲ್ಲ.
ಇದು ಬೆಳಿಲಿಕ್ಕಾಗೋದಿಲ್ಲ. ಹ್ಮ್
ಸೊ ಅಂಥ ಟೈಮಲ್ಲಿ ಜಾನುವಾರುಗಳು ಹೊಂದಿರತಕ್ಕಂಥ ರೈತರು ಈ ಜಲಕೃಷಿ ಘಟಕಕ್ಕೆ ಮೊರೆ ಹೋಗ್ಬೇಕಾಗತ್ತೆ.
ಹ್ಮ್
ಈಗಾಗಲೇ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಮುಂದೆ ಇದು ಇನ್ನೂ ಹೆಚ್ಚು ಜನಪ್ರಿಯತೆಯನ್ನು ಪಡೆಯುತ್ತೆ ಪಡೆಯುತ್ತೆ ನೀರು ಕಡಿಮೆ, ಭೂಮಿನೂ ಬೇಕಾಗಿಲ್ಲ, ಶ್ರಮನೂ ಇಲ್ಲ, ಆಮೇಲೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಕಾರ್ಮಿಕರು ಸಹ ಕಡಿಮೆ, ಲೇಬರ್ಸು.
ಪಡಿತತೆ. ನೀರು ಕಡಿಮೆ, ಭೂಮಿನೂ ಬೇಕಾಗಿಲ್ಲ, ಜಾಸ್ತಿ ಶ್ರಮನೂ ಇಲ್ಲ, ಹ್ಮ್ ಕಡಿಮೆ. ಹ್ಮ್
ಸೊ ಹಾಗಾಗಿ ಇದು ಒಂದು ಸರಳವಾದ ಪದ್ಧತಿ ಮತ್ತು ಅಷ್ಟೇ ಎಫೆಕ್ಟಿವ್ ಆಗಿರ್ತಕ್ಕಂಥ ಒಂದು ಸಿಸ್ಟಮ್ ಅಂತ ಹೇಳಿ ಹೇಳ್ಬೋದು.
ಹ್ಮ್ ಒಳ್ಳೆಯದು ಡಾಕ್ಟರ್ ಶ್ರೀಧರ್ ಜೈನ್ ಅವರು, ಇದುವರೆಗೂ ಜಲಕೃಷಿ ಘಟಕದಲ್ಲಿ ಮೇವಿನ ಉತ್ಪಾದನೆ ಹೇಗೆ ಮಾಡೋದು, ಇದರ ಮಹತ್ವ, ಜೊತೆಗೆ ಏನೇನು ಯಾವ ರೀತಿ ಮೇವನ್ನು ಬಳಕೆ ಮಾಡೋದು ಮತ್ತು ಹೇಗೆ ಬೆಳಿಬೇಕು ಅಂತಕ್ಕಂಥ ವಿಚಾರವಾಗಿ ತಿಳಿಸಿಕೊಟ್ಟಿದ್ರಿ. ನಮ್ಮ ರೈತರು ಏನೇನು ಹೈನುಗಾರಿಕೆಯಲ್ಲಿ ಮೇವಿನ ಉತ್ಪಾದನೆ ಇರ್ಬೋದು, ಇವತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಏನೇನು ಒಂದು ತಂತ್ರಜ್ಞಾನಗಳು ಬಂದಿದ್ದಾವೆ, ಹೊಸ ಹೊಸ ತಂತ್ರಜ್ಞಾನಗಳು ಅವರ ರೈತರ ಅನುಕೂಲಕ್ಕಾಗಿ ಬಂದಿರ್ತವೆ.
ಹೌದು,
ಅವುಗಳನ್ನೆಲ್ಲ ತಿಳ್ಕೊಂಡು ಅವುಗಳನ್ನ ಅಳವಡಿಸ್ಕೊಂಡ್ರೆ ಖಂಡಿತ ಅವರೂ ಸಹ ಒಂದು ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಇಂಥ ವಿಚಾರವನ್ನು ನಮ್ಮ ರೈತರು ಗಮನಿಸಲಿ ಅಂತ ಹೇಳೋಣ. ಮಾಹಿತಿ ಹಂಚಿಕೊಂಡದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
ಇದುವರೆಗೆ ಜಲಕೃಷಿ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆ ಹಾಗೂ ಬಳಕೆಯ ಮಹತ್ವ ಕುರಿತು ಡಾಕ್ಟರ್ ಶ್ರೀಧರ್ ಜೆಎನ್ ಅವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ.